ಇದು ಮಾಡ್ಕೊಂಡಿದ್ದಾರೆ ಸರ್.
ಇದು ಇಲ್ಲಿ ಕಾಫಿ ಕುಯ್ತಾ ಇದ್ರಲ್ಲ ನಿನ್ನೆ, ಅಲ್ಲಿ ತುಂಬಾ ಇರ್ತೈತೆ ನೋಡಿ. ಇದೆಲ್ಲ ಈಗ ಇವಾಗ ಇದು ಮೂರು ರೌಂಡ್, ಎರಡು ರೌಂಡ್ ಆಗಿರೋದು. ಇದು ಮೂರನೇ ರೌಂಡಿಗೆ ಕಾಫಿ ಹೋಗಿರೋದು. ಇದು ಆಕ್ಚುಲಿ ಬಂದು ಅರೇಬಿಕಾದಲ್ಲಿ ಸ್ಮಾಲ್ ವೆರೈಟಿ ಯಾವುದಂದ್ರೆ ಚಂದ್ರಗಿರಿ ಅಂತ ಇದು ಕಾಫಿ ಹೆಸರು.
ಚಂದ್ರಗಿರಿ.
ಅಂದ್ರೆ ನಿಮಗೆ ರೊಬಸ್ಟಾ ಬಂದು ದೊಡ್ಡದಿರುತ್ತೆ, ಅದೇ ಬೇರೆ ಗಿಡ. ಇದು ಬಂದು ನಿಮಗೆ ಅರೇಬಿಕಾ. ಅರೇಬಿಕಾದಲ್ಲಿ ಚಂದ್ರಗಿರಿ ಅಂತ ಅದೊಂದು ವೆರೈಟಿ.
ಅರೆ ಅರೇಬಿಕಾದಲ್ಲಿ ಎಷ್ಟು ವೆರೈಟಿ ಇದೆ?
ಅರೇಬಿಕಾದಲ್ಲಿ ನಿಮಗೆ ಚಂದ್ರಗಿರಿ ಅಂತ ಬರುತ್ತೆ, ಹಾಗೆ ನಿಮಗೆ ಹೇಮಾವತಿ ಅಂತ ಬರುತ್ತೆ, ಆಮೇಲೆ ಕಾತಿಮಾರ್ ಅಂತ ಬರುತ್ತೆ, ಆಮೇಲೆ ನಂಬರ್ ಸಿಕ್ಸ್ ಅಂತ ನೋಡಿ ಈ ಗಿಡ ಇದೆಯಲ್ಲ, ಈ ಗಿಡ ಬಂದು ನಂಬರ್ ಸಿಕ್ಸ್.
ಹ್ಞೂ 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 ಹ್ಞೂ
ಅಲ್ಲಿದೆ ನೋಡಿ, ಆ ಸಣ್ಣದಿದೆಯಲ್ಲ ಅದು ಬಂದು ಚಂದ್ರಗಿರಿ.
ಹ್ಞೂ ಚಂದ್ರಗಿರಿ.
ಅರೇಬಿಕಾದಲ್ಲಿ ಒಂದು ನಾಲ್ಕೈದು ಥರದ್ದು ಕಾಫಿ
ಒಂದು ಒಂದೇ ತೋಟದಲ್ಲಿ ಡಿಫ್ರೆಂಟ್ ವೆರೈಟಿನ ಹಾಕ್ಬೋದು.
ಹಾ ಮಧ್ಯದಲ್ಲಿ ಡಿಫ್ರೆಂಟ್ ವಾಯ್ಸ್ ಮಧ್ಯದಲ್ಲಿ ಹಾಕ್ಬೋದು. ಇದೆಲ್ಲ ಬಂದು ಇದು ಲಾಂಗ್ ಲೈಫ್ ಇದಕ್ಕೆ. ಇದು ಹೆಚ್ಚು ಕಡಿಮೆ ಒಂದು ಮೂವತ್ತು ವರ್ಷ ನಲವತ್ತು ವರ್ಷ ಒಂದು ಗಿಡ ಇರುತ್ತೆ.
ಹ್ಞೂ ಹ್ಞೂ ಓಕೆ
ಇದು ಬಂದು ಗಿಡ ಬಂದು ಅದಕ್ಕೆ ಲೈಫ್ ಒಂದು ಹದಿನೈದರಿಂದ ಇಪ್ಪತ್ತು ವರ್ಷ ಲೈಫ್ ಇರುತ್ತೆ ಆ ಗಿಡಕ್ಕೆ.
ಓಕೆ.
ಈಗ ಇದ್ರ ಕಾಫಿ ನೋಡಿ, ಇದರದ್ದು ಬ್ರಾಂಚಸ್ ಅಲ್ಲಿ ತೋರಿಸ್ತೀನಿ ನೋಡಿ.
ಹ್ಞೂ ಹ್ಞೂ
ಇಲ್ಲಿದೆಯಲ್ಲ ನೋಡಿ, ನಿಮ್ಗೆ ಎಲ್ಲಿ ಕಾಫಿ ಎಲ್ಲಿದೆ ನಿಮ್ಗೆ ಏನು ಕಾಣಿಸೋದೇ ಇಲ್ಲ ನೋಡಿ.
ಹ್ಞೂ
ನೋಡಿ ಇದ್ರೊಳಗಡೆ ಇಂದ ಫುಲ್ ನೋಡಿ ಸರ್.
ಇಲ್ಲಿ ಇದಕ್ಕೂ ಅದಕ್ಕೂ ಹಣ್ಣಲ್ಲಿ ಇದು ರೌಂಡ್ ಇದೆ ಸರ್, ಅದೊಂದು ಸ್ವಲ್ಪ ಕೋಲ್ ಕೋಲ್ ಆಕಾರದಲ್ಲಿದೆ.
ಅಂದ್ರೆ ಕಾಫಿ ಎರಡು ಒಂದೇ ತರ ಬರುತ್ತೆ, ಬಟ್ ಗಿಡ ಸೈಜು ಏನಾಗುತ್ತೋ ಅದು ಡಿಫ್ರೆನ್ಸ್.
ಹ್ಞೂ ಹ್ಞೂ
ಪೆಪ್ಪರ್ ನೋಡಿದ್ದೀರಲ್ಲ, ಪೆಪ್ಪರ್ ಹಾ ಇದೆ.
ಸರ್ ಹೌದು,
ಇದು ಇದ್ರೊಳಗಡೆ ಮಿಶ್ರ ಬೆಳೆ, ಕಾಫಿ ತೋಟದಲ್ಲಿ ಮಿಶ್ರ ಬೆಳೆ ಇದು ಪೆಪ್ಪರ್.
ಕಾಳು ಮೆಣಸು ಸರ್ ಇದು.
ಕಾಳು ಮೆಣಸು ಇದು ತಿನ್ನಿ, ಭಾರಿ ಒಳ್ಳೇದು. ಸ್ವಲ್ಪ ಇದಾಗ್ಬೋದು ಬಟ್ ಖಾರ ಸತ್ತೊಳಿ,
ಖಾರ.
ಹ್ಞೂ
ಬಟ್ ಮಾತ್ರ ಗಂಟ್ಲಿಗೆ ಒಳ್ಳೆ ಮಜಾ ಕೊಡುತ್ತೆ. ಅಗುತ್ತಿದ್ ಬಿಡಿ ಸ್ವಲ್ಪ ಹೊತ್ತು ನಿಮಗೆ ಅದ್ರದ್ದು ಗೊತ್ತಾಗುತ್ತೆ.
ಮಜಾ ಗೊತ್ತಾಗ್ಲಿ.
ಸ್ವಲ್ಪ ಖಾರ ಅನ್ಸುತ್ತೆ ಫೀಲು.
ಇದು ಕಂಪ್ಲೀಟ್ ಕಾಳು ಮೆಣಸು ಆಗ್ಬೇಕಾದ್ರೆ ಇನ್ನೂ ಎಷ್ಟು ದಿನ ಬೇಕು ಸರ್?
ಇದನ್ನ ಇನ್ನೊಂದು ಒಂದು one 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 months one months ಆದ್ರೆ ಇದೇನಾಗುತ್ತೆ, ಅದು ಇದೆಯಲ್ಲ ಅದೆಲ್ಲ ಗ್ರೀನಿಶ್ ಎಲ್ಲ ಫುಲ್ ರೆಡ್ ಆಗುತ್ತೆ.
ಒಂದು ಹ್ಞೂ ಹಾಂ ಸರ್.
ರೆಡ್ ಆದ ತಕ್ಷಣ ರೆಡಿ ಆಯ್ತು, ಖಾರ ಸ್ಟಾರ್ಟ್ ಆಯ್ತು.
ಹ್ಞೂ ಹ್ಞೂ ಹ್ಞೂ
ನಿಮಗೆ ಗಂಟ್ಲು ಕೆರೆತ ಏನೇ ಇದ್ರು ಕೂಡ ಅದಲ್ಲಿಂದ ಕ್ಲಿಯರ್ ಆಗುತ್ತೆ.
ಹುಷಾರು ನೋಡ್ಕೊಂಡು ಹೇಳಿ.
ಇದು ಬಂದು ಆಕ್ಚುಲಿ ಇದರಲ್ಲಿ ಕಾಫಿಯಲ್ಲಿ ನಂಬರ್ ನೈನ್ ಅಂತ ಮತ್ತೆ ಹಿಂದೆಯಿಂದ ಬರುತ್ತೆ.
ಹ್ಞೂ
ಈ ನಂಬರ್ ನೈನ್ ಅಂದ್ರೆ ಇದು ಇದಕ್ಕಿಂತ ದೊಡ್ಡ ಗಿಡ.
ಹ್ಞೂ
ಇದರದ್ದು ಕ್ರಾಪ್ ಹೆಂಗಿರುತ್ತೆ ಅಂದ್ರೆ every alternate years, every two years once ಇದು ಆಕ್ಚುಲಿ ಕ್ರಾಪ್ ಬೀಳುತ್ತೆ.
ಓಕೆ.
ಅಂದ್ರೆ ಕ್ರಾಪ್ ಅವರೇಜ್ ಕ್ರಾಪ್ ಒಂದ್ ಸತಿ ಕಡಿಮೆ ಇದ್ರೆ ಎರಡು ವರ್ಷಕ್ಕೆ ಒಂದ್ಸತಿ ಫುಲ್ ಕ್ರಾಪ್ ಇರುತ್ತೆ. ಇದು ಆಕ್ಚುಲಿ ನಂಬರ್ ನೈನ್ ಅಂತ ಹಳೇದು ಗಿಡ.
ಹ್ಞೂ ಹ್ಞೂ
ಅದಕ್ಕೋಸ್ಕರ ಇದನ್ನ ನಾವೇನ್ ಗೊತ್ತಾ, ಅವರೇಜ್ ಕಾಫಿಗೋಸ್ಕರ ಇದನ್ನ ಚೇಂಜ್ ಮಾಡಿ ನಾವು ಸ್ಮಾ ಸ್ಮಾಲ್ ವೆರೈಟೀಸ್ ಬಿ ಅಂತೇಳಿ, ಫೈವ್ ಬಿ ಅಂತೇಳಿ, ಆಮೇಲೆ ಚಂದ್ರಗಿರಿ, ಹೇಮಾವತಿ ಆ ಥರ ವೆರೈಟೀಸಿಗೆ ಈಗ ನಾವು ಹೋಗ್ತಾ ಇರೋದು ಇದರಿಂದ.
ಹ್ಞೂ ಹ್ಞೂ ಸರ್ ಇದು ತುಂಬ ಓಲ್ಡ್ ಗಿಡನ ಸರ್. ಅಂದರೆ ಇದರಿಂದ ನೆಕ್ಸ್ಟ್ ತಳಿಗಳನ್ನು ಅಭಿವೃದ್ಧಿ ಮಾಡಿರೋದು ಅವುಗಳೆಲ್ಲ ಹೇಮಗಿರಿ, ಕಾವೇರಿ ಥರದ್ದು.
ಹೌದೌದು ಹೌದೌದು. ಮುಂಚೆ ಕಾವೇರಿ ಅಂತ ಒಂದಿತ್ತು, ಈಗ ಚಂದ್ರಗಿರಿ, ಹೇಮಾವತಿ ಆ ಥರ ಹೊಸ ಹೊಸ ತಳಿಗಳನ್ನ ಮಾಡ್ತಾ ಮಾಡ್ತಾ ಹೋಗಿದ್ದಾರೆ ಆಕ್ಚುಲಿ.
ಹ್ಞೂ ಹ್ಞೂ
ಇದು ಆಕ್ಚುಲಿ ಬಂದು ಇಲ್ಲಿ ನೋಡಿ, ಈ ತರ ಇದಿದೆ ನೋಡಿ, ಮೊಗ್ಗು ತರ ಈಗ ರೆಡಿ ಇದೆ ನೋಡಿ. ಈಗ ಬ್ಲಾಸಮ್ಗೆ ಇದು ರೆಡಿ ಇದೆ ನೋಡಿ, ಇಲ್ಲಿ ಇದೆ.
ಹ್ಞೂ
ಇದು ಅಪ್ ಟು ಎಲ್ಲಿ ತನಕ ಇರ್ಬೇಕಂದ್ರೆ ಇದಕ್ಕೆ ಒಂದು ಓಪನ್ ಈಗೆಲ್ಲ ಏನು ಇಲ್ಲೆಲ್ಲ ಕ್ಲೋಸ್ ಆಗಿದೆ ನೋಡಿ, ಶೇಡ್ ಇದೆಯಲ್ಲ, ಇದೆಲ್ಲ ಶೇಡ್ ಓಪನ್ ಆಗುತ್ತೆ.
ಹೌದು ಸರ್.
ಶೇಡ್ ಓಪನ್ ಆದ್ರೆ ಒಂದ್ ಎರಡು ತಿಂಗಳು ಮಾರ್ಚ್ ಎಂಡ್ ತನಕ ಮಳೆ ಬರಬಾರ್ದು. ಈಗ ಜಾನ್ವರಿ ಅಲ್ಲ, ಜನವರಿ ಫೆಬ್ರವರಿ ಮಾರ್ಚ್ ಎಂಡ್ ತನಕ ಮಳೆ ಬರಬಾರ್ದು.
ಹ್ಞೂ ಹ್ಞೂ
ಅವಾಗ ಏನಾಗುತ್ತೆ, ಗಿಡ ಎಲ್ಲ ಫುಲ್ಲು ಬತ್ತುತ್ತೆ. ಭೂಮಿಯಲ್ಲಿ ಇಲ್ಲಿ ಮೇಲಿನ ಪದರದಲ್ಲಿ ಏನ್ ಗೊತ್ತಾ, ನೀರಿನ ಅಂಶ ಎಲ್ಲ ತೇವಾಂಶ ಎಲ್ಲ ಹೋಗುತ್ತೆ. ಆಗ ಇದಕ್ಕೆ ಹೂವಿನ್ಗೆ ಸೀಸನ್ ಅಂದ್ರೆ ಮೊಗ್ಗು ರೆಡಿ ಇರುತ್ತೆ, ಅಂದ್ರೆ ಫುಲ್ ಕಷ್ಟದಲ್ಲಿ ರೆಡಿ ಆಗುತ್ತೆ.
ಹೂವು
ಒಂದು ಸತಿ ಮಳೆ ಬಂದು ಫಿಫ್ಟೀನ್ ಡೇಸಿಗೆ ಇಡೀ ತೋಟ ಎಲ್ಲ ಫುಲ್ಲು ವೈಟ್ ಆಗ್ಬಿಡುತ್ತೆ, ಸಖತ್ ವೈಟ್ ಆಗುತ್ತೆ.
ವೈಟ್ ಆಗುತ್ತೆ.
ಆಗ ಇದು ಸಕ್ಸಸ್. ಇದು ಈಗ ನೋಡಿ, ಈಗ ಆಲ್ರೆಡಿ ರೆಡಿ ಇದೆಯಾ.
ಹ್ಞೂ
ಇದಕ್ಕೆಲ್ಲಾರು ಮಧ್ಯದಲ್ಲಿ ಈಗ ಇನ್ನೊಂದು ಹದಿನೈದು ದಿವಸ ಇಪ್ಪತ್ತು ದಿವಸದಲ್ಲಿ ಯಾವ್ದಾದ್ರು ಒಂದು ಹದ ಮಳೆ ಬಂತು ಅಂದ್ರೂ ಹೂವಾಗ್ಬಿಡುತ್ತೆ.
ಇದು ಹಾಂ,
ಹೂವಾದ್ರೆ ಏನಾಗುತ್ತೆ ಅಂದ್ರೆ ಇದು ಸಕ್ಸಸ್ ಆಗಲ್ಲ. ಇದು ಜಾನ್ವರಿಲಿ ಆಗ್ಬಾರ್ದು.
ಈಗ ಜನವರಿಲಿ ಆಗ್ಬಾರ್ದು ಅದು.
ಇದೇನಿದ್ರು ಮಿನಿಮಮ್ ಅಂದ್ರೆ ಮಾರ್ಚ್ ಎಂಡ್ ತನಕ ಬರಬೇಕು.
ಹ್ಞೂ
ಇದು ಎಂಟೈರ್ ಎಲ್ಲ ಒಂದೇ ಸರ್ತಿ ಆಗುತ್ತೆ. ಇಡೀ ತೋಟದಲ್ಲಿ ನೀವೆಲ್ಲೂ ಆಚೆ ಈಚೆ ಅಂತ ಏನಿರಲ್ಲ, ಒಂದೇ ಸತಿ ಹೂವಾಗುತ್ತೆ, ಒಂದೇ ಸತಿ ಕಾಯಿ ಬರುತ್ತೆ.
ಕಾಯಿ ಕಟ್ಟುತ್ತೆ.
ಅಂದ್ರೆ ಏನ್ ಗೊತ್ತಾ, ಒಂದು ಹದಿನೈದು ದಿವಸ ಈಗ ಏನಾಗಿರುತ್ತೆ, ಈ ಫ್ರಂಟ್ ಸೈಡ್ ಅಲ್ಲಿ ಇರೋಂಥದ್ದು ಈಗ ಬೇಗ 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 ಬರ್ತಾ ಇರುತ್ತೆ.
ಹ್ಞೂ ಓಕೆ.
ಹಿಂದ್ಗಡೆ ಸೈಡ್ ಒಂದ್ ತಿಂಗಳೊಳಗಡೆ ಒಂದೂವರೆ ತಿಂಗಳೊಳಗೆ ಕಾಫಿ ಸೀಸನ್ ಮುಗಿಯುತ್ತೆ ಆ ಥರ.
ಓ
ಇಲ್ಲಾಂದ್ರೆ ಏನಾಗುತ್ತೆ, ಒಂದ್ ಮಳೆ ಈಗ ಬಂದು ಸರಿ ಮಳೆ ಆಗ್ಲಿಲ್ಲ ಅಂದ್ರೆ ಇನ್ನೊಂದ್ ಮಳೆ ಲೇಟ್ ಆಗಿ ಬಂದ್ರೆ ಫಸ್ಟ್ ಬಂದಿದ್ದು ಇನ್ನು ಮಳೆಗಾಲ ಮುಗ್ದೇ ಇರಲ್ಲ, ಅರ್ಲಿಯರ್ ಆಗಿ ಹಣ್ಣು ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅವಾಗ ಏನಾಗುತ್ತೆ, ಡ್ರೈ ಮಾಡಕ್ಕೆ ಎಲ್ಲದಕ್ಕೂ ಮಾಡಕ್ಕೆ ಅವಾಗ ಕಷ್ಟ ಆಗುತ್ತೆ.
ಹ್ಞೂ
ಇದು ಕಾಫಿದು
ಈಗ ಹೊಸದಾಗಿ ನಾಟಿ ಮಾಡಬೇಕು ಅಂತಂದ್ರೆ ಸರ್, ಈಗ ಹೊಸದಾಗಿ ತೋಟ ಮಾಡುವಂಥವ್ರು ಯಾವ ಟೈಮಲ್ಲಿ ಕಾಫಿ ಇದನ್ನ ಅಥವಾ ಬೀಜ ಹಾಕ್ಬೇಕಾ ಅಥವಾ ಸಸಿನೇ ಹಾಕ್ಬೇಕಾ?
ಈಗ ಬೀಜ ಅಂದ್ರೆ ಏನ್ ಗೊತ್ತಾ, ಈಗ ನಿಮ್ಗೆ ಈ ತೋಟ ಇದೆ, ಇದೊಂದು ಒಳ್ಳೆ ತೋಟ.
ಹ್ಞೂ ಹ್ಞೂ
ಈ ತೋಟದಲ್ಲಿ ನಿಮ್ಗೆ ಯಾವ ಗಿಡ ಇಷ್ಟ ಆಗುತ್ತೆ ಅಂತ ನೋಡ್ತೀರಾ.
ಓಕೆ.
ಈಗ ಆ ಗಿಡದಲ್ಲಿ ಫುಲ್ ಕಾಫಿ ಹಣ್ಣಿರುತ್ತೆ. ಆ ಫುಲ್ ಹಣ್ಣಿರೋದನ್ನ ಒಂದ್ ಗಿಡನ ನೀವು ಸೆಲೆಕ್ಷನ್ ಮಾಡ್ಕೊಳ್ತೀರಾ.
ಹ್ಞೂ ಹ್ಞೂ
ಆ ಸೆಲೆಕ್ಷನ್ ಮಾಡಿದ ಗಿಡನ ಅದು ಗ್ರೇಡ್ ಏನ್ ಬರುತ್ತೆ, ಅದ್ರಲ್ಲಿ ಯಾವ ಗ್ರೇಡ್ ಬರ್ತಿದೆ, ಅದ್ರಲ್ಲಿ ಏನ್ ಬರುತ್ತೆ ಅಂತ ನೀವು ಅದನ್ನ ಸೆಲೆಕ್ಷನ್ ಮಾಡ್ಕೊಳ್ತೀರಾ.
ಹ್ಞೂ
ಆ ಸೆಲೆಕ್ಷನ್ ಮಾಡಿರೋದ್ರಲ್ಲಿ ಆ ಹಣ್ಣಿನ ಏನ್ ಫ್ರೂಟ್ಸ್ ಇದೆ ಅದನ್ನೆಲ್ಲ ತೆಗೆದ್ಬಿಟ್ಟು ಆ ಹಣ್ಣನ್ನ ಅವಾಗ್ಲೇನೆ ಕೈಲಿ ಅದನ್ನ ತೆಗೆದು ಹೊರಗಡೆ ಪಲ್ಪ್ ಮಾಡಿ, ಅಂದ್ರೆ ಪಲ್ಪಿಗೆ ಯೂನಿಟಿಗೆ ಹಾಕಲ್ಲ, ಕೈಲಿ ತೆಗೆದು ಅದಕ್ಕೆ ಸ್ವಲ್ಪ ಈಗ ಮುಂಚೆ ಎಲ್ಲ ಈ ಮನೆಗಳಲ್ಲಿ ಅಡಿಗೆ ಮಾಡಿದ್ರೆ ಕೆಂಡದ ಬೂದಿ ಅಂತ ತೆಗಿತಾ ಇದ್ರು ನೋಡಿ, ಆ ತರ ಮಿಕ್ಸ್ ಮಾಡಿ ಇದನ್ನ ನೆರಳಲ್ಲಿ ಡ್ರೈ ಮಾಡಬೇಕು.
ಹ್ಞೂ ಹೌದು.
ಇದನ್ನ ಬಿಸಿಲಲ್ಲಿ ಹೊಡೆಯಂಗಿಲ್ಲ, ಯಾಕಂದ್ರೆ ಬಿಸಿಲಲ್ಲಿ ಹೊಡೆದ್ರೆ ಇದರಲ್ಲಿ ಮೇಲ್ಗಡೆ ಒಂದು ಪದರ ಇರುತ್ತೆ, ಅದು ಓಪನ್ ಆಗುತ್ತೆ.
ಹಾಂ, ಓಕೆ. ಹ್ಞೂ ಹ್ಞೂ
ಆ ನೆರಳಲ್ಲಿ ಡ್ರೈ ಮಾಡಿ ಇನ್ನೊಂದು ಒಂದ್ ಮಂತ್, ಈಗ ಫೆಬ್ರವರಿಗೆ ಸ್ಟಾರ್ಟಿಂಗಿಗೆ ಅದನ್ನ ಭೂಮಿ ಮೇಲೆ ಹಾಕ್ಬಿಡುತ್ತೆ.
ಹ್ಞೂ ಹ್ಞೂ
ಭೂಮಿ ಮೇಲೆ ಹಾಕಿದ್ರೆ ಫುಲ್ ತಳ್ಳು ಜೋರ ದಪ್ಪಾಗಿ ಹಾಕಿದ್ರೆ ಅದು ಎಲ್ಲ ಇಷ್ಟಿಷ್ಟುದ್ದ ಸಸಿ ಬರುತ್ತೆ.
ಹ್ಞೂ
ಆ ಸಸಿನ ಕಿತ್ಬಿಟ್ಟು ಬುಟ್ಟಿ ಒಳಗೆ ಹಾಕಿ ಆ ಬುಟ್ಟಿನ ಒಂದು ಮಳೆಗಾಲ ಸ್ಟಾರ್ಟ್ ಆಗೋಷ್ಟೊತ್ತಿಗೆ ಒಂದು ತ್ರೀ ಫೋರ್ ಮಂತ್ಸ್ ಗಿಡ ಇರುತ್ತೆ.
ಹ್ಞೂ ಹ್ಞೂ
ಆ ಗಿಡದನ್ನ ತೆಗೆದ್ಬಿಟ್ಟು ಭೂಮಿಗೆ ಹಾಕ್ತಾರೆ.
ಹ್ಞೂ ಭೂಮಿಗೆ ಹಾಕೋದು.
ಈಗ ನೋಡಿ, ಇಲ್ಲೆಲ್ಲ ಹಾಕಿದ್ವಿ ನೋಡಿ, ಅಲ್ಲಿ ಅಲ್ಲಿದೆ ಅದೆಲ್ಲ ಒನ್ ಇಯರ್ ಗಿಡ.
ಹ್ಞೂ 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 ಓಕೆ.
ಈಗ ಸಪೋರ್ಟಿಗೆ ಹಾಕಿದ್ವಲ್ಲ ಅದು ಅದು ಸಣ್ಣದಾಗುತ್ತೆ.
ಹಾಂ ಸರ್. ಅದ್ರ ಜೊತೆಗೆ ಕಡ್ಡಿ ಕವಲು ಕೊಟ್ಟಿರೋದು ಸರ್, ಅದು ಸಪೋರ್ಟಿಗೆ.
ಕುಡ್ಡಿ ಕೋಲೆ ಅಂದ್ರೆ ಏನಾಗುತ್ತೆ, ಈಗ ಕಳೆ ಹೊಡಿಬೇಕಲ್ಲ ತೋಟದಲ್ಲಿ ನೋಡಿ, ಇಲ್ಲೆಲ್ಲ ಕಳೆ ಬಂದಿದೆ.
ಹ್ಞೂ ಹ್ಞೂ ಹ್ಞೂ
ಈ ಕಳೆ ಹೊಡಿಬೇಕಾದ್ರೆ ಏನಾಗುತ್ತೆ, ಡೈರೆಕ್ಟ್ ಗಿಡ ಎಲ್ಲಿ ಕಳೆ ಎಲ್ಲಿ ಅಂತ ಗೊತ್ತಾಗಲ್ಲ, ಮುಚ್ಕೊಂಡಿರುತ್ತೆ.
ಹಾಂ ಹಾಂ ಓಕೆ.
ಆ ಟೈಮಲ್ಲಿ ಅದಕ್ಕೆ ಸಪೋರ್ಟಿಗೆ. ಆಮೇಲೆ ಇನ್ನೂ ಒಂದೇನಂದ್ರೆ ಓಪನ್ ಫೀಲ್ಡ್ ಅಲ್ಲಿ ವಿಂಡ್ ಫೋರ್ಸ್ ಜಾಸ್ತಿ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಗಿಡ ಗಾಳಿಗೆ ಹಿಂಗೆ ಹಿಂಗೆ ಅಲ್ಲಾಡಕ್ ಸ್ಟಾರ್ಟ್ ಆಗುತ್ತೆ. ಅಲ್ಲಾಡಕ್ ಸ್ಟಾರ್ಟ್ ಆದಾಗ ಹಿಂಗೆ ಹಿಂಗೆ ಅಲ್ಲಾಡಕ್ ಸ್ಟಾರ್ಟ್ ಆದಾಗ ಈ ಮೇಲಿಂದ ಕಾಂಡದಿಂದ ನೀರು ಹೋಗುತ್ತೆ ಬೇರಿಗೆ.
ಹ್ಞೂ ಹ್ಞೂ ಹ್ಞೂ
ನೀರು ಹೋದಾಗ ಅಲ್ಲಿ ಕೊಳತೋಗುತ್ತೆ. ಅದಕ್ಕೋಸ್ಕರ ಆ ಗಿಡ ಅಲ್ಲಾಡಬಾರ್ದು ಅಂತೇಳಿ, ಆ ಸ್ಟಮ್ ಕರೆಕ್ಟ್ ಗಟ್ಟಿ ಇರ್ಲಿ ಅಂತೇಳಿ ಅದಕ್ಕೆ ಆ ಥರ ಕಡ್ಡಿನ ಕೋಲ್ ಕೋಲ್ ಕೊಟ್ಟಿದ್ದೀವಿ.
ಹ್ಞೂ ಕಡ್ಡಿ ಕವಲು ಕೊಟ್ಟಿರೋದು.
ನೋಡಿ ಈಗ ಅಲ್ಲಿದೆ ನೋಡಿ, ಈ ಗಿಡ ಇದೆ, ಇದು ಒಂದು ವರ್ಷದ ಗಿಡ ಇಲ್ಲಿ ಹಾಕಿದೀವಲ್ಲ.
ಇದು ಸರ್ ಏನೊಂದು ಇಲ್ಲಿ ಕಡ್ಡಿ ಇದೆ ಅಂತಂದ್ರೆ ಐಡೆಂಟಿಫಿಕೇಶನ್ ಈಸಿ ಆಗುತ್ತೆ.
ಹ್ಮ್ ಇದು ಆಕ್ಚುಲಿ ಬಂದು ಒಂದು ವರ್ಷದ ಗಿಡ ಇರುತ್ತೆ. ಸರಿ, ಐಡೆಂಟಿಫಿಕೇಶನ್ ಈಗ ಹೊಸ ಗಿಡ ಹಾಕಿದೀವಿ ಇದಿಷ್ಟು ಇದಕ್ಕೆ ಅಂದ್ರೆ ಅವ್ರು ವರ್ಕ್ ಮಾಡ್ಬೇಕಾದ್ರೆ ಈಗ ವೀಡ್ ಕಟ್ಟರಲ್ಲಿ ಕಳೆ ಹೊಡಿಬೇಕು, ಅದು ಗೊತ್ತಾಗುತ್ತೆ ಇಲ್ಲಿ ಹೊಸ ಗಿಡ ಇದೆ ಅಂತ ಹೇಳಿ.
ಹ್ಞೂ ಹ್ಞೂ
ಆಗ ಅದಕ್ಕೆ ಏನು ಡ್ಯಾಮೇಜ್ ಆಗ್ದಂಗೆ ಮಾಡ್ಕೊಳ್ತಾರೆ.
ಓಕೆ.
ಈಗಿದೆ ಇದೊಂದು ಗಿಡ ಹಾಕಿದ್ರೆ ಒಂದು ವರ್ಷ ಗಿಡ ಹಾಕಿದ್ರೆ ಎರಡನೇ ವರ್ಷ ಎರಡನೇ ವರ್ಷದಿಂದನೇ ಅದು ಹೂ ಬಿಡಕ್ಕೆ ಸ್ಟಾರ್ಟ್ ಆಗುತ್ತೆ.
ಇವಾಗ ಹ್ಞೂ
ಮೂರನೇ ವರ್ಷದಿಂದ ಅದು ಆಲ್ರೆಡಿ ಕಾಫಿ ಫಸಲು ಬಿಡಕ್ಕೆ ಸ್ಟಾರ್ಟ್ ಆಗುತ್ತೆ.
ಹ್ಞೂ ಮೂರನೇ ವರ್ಷದಿಂದ ಶುರು ಶುರು ಆಗುತ್ತೆ.
ಮೂರನೇ ವರ್ಷದಿಂದಾನೇ ಸ್ಟಾರ್ಟ್ ಆಗುತ್ತೆ ಅದು. ಅದಿನ್ನು ಗಿಡ ಇಷ್ಟಿಷ್ಟು ಉದ್ದನೇ ಇರುತ್ತೆ. ಅದ್ರ ಏನು ಅದ್ರ ಲೀಫ್ಸು ಮತ್ತೆ ಅದ್ರದ್ದು ಏನು ಬರುತ್ತೆ ಅದು ಅದು ರೆಕ್ಕೆಗಳು, ಆ ರೆಕ್ಕೆ ಇನ್ನು ಇಷ್ಟಿಷ್ಟು ಉದ್ದ ಇದ್ದಂಗೆ ಒಳಗಡೆಯಿಂದ ಸ್ಟಾರ್ಟ್ ಆಗುತ್ತೆ.
ಹ್ಞೂ
ಅದಾದ್ಮೇಲೆ ಮುಂದೆ ಮುಂದೆ ಬೆಳೀತಾ ಹೋಗುತ್ತೆ, ಮತ್ತೆ ಮತ್ತೆ ಬೆಳೆ ಬೆಳೆದಂಗೆ ಎವ್ರಿ ಇಯರ್ ಕ್ರಾಪ್ ಅಲ್ಲಿ ಸ್ಟಾರ್ಟ್ ಆಗುತ್ತೆ.
ಕ್ರಾಪ್.
ನಿಮಗೆ ಇಲ್ಲೆಲ್ಲ ನೋಡಿ, ಈ ಮರ ಎಲ್ಲ ಇದೆಯಲ್ಲ, ಅಲ್ಲಿ ನೋಡಿ ಕಾಣಿಸ್ತಿದೆ ನೋಡಿ, ಹಳ್ಳಿಕಾಯಿ.
ಹಾಂ ಸರ್, ಹುರುಳಿಕಾಯಿ.
ಹಳ್ಳಿಕಾಯಿ ಅಂದ್ರೆ ಗೊತ್ತಾ, ಜ್ಯೂಸಿಂದ ಮರಗಳೆಲ್ಲ ಅಲ್ಲಿದೆ ನೋಡಿ, ಅಲ್ಲಿ ದಪ್ಪ ಇದೆಯಲ್ಲ ಅದು ಎಳ್ಳಿಕಾಯಿ.
ಹೌದು ಸರ್, ನಮ್ಮ ನಮ್ಮ ಕಡೆ ಹಿರಳೆಕಾಯಿ. ಹೌದು ಹೌದು
ಇದು ಮಿಶ್ರ ಬೆಳೆ ಅಂದ್ರೆ ತೋಟದೊಳಗಡೆ ಈಗ ಹಾಕಿರೋಂಥದ್ದು.
ಹಾಕೋಬೋದು.
ಅಲ್ಲಿ ನೋಡಿ ಅದು ಕಿತ್ಲಿ ಮರ, ಆರೆಂಜ್.
ಹಾಂ,
ಇದು ಇದು ಬಂದು ಎಳ್ಳಿಕಾಯಿ.
ಇದು ಎಲ್ಲ.
ಇದೆ ಸ್ಮಾಲ್ ಸ್ಮಾಲ್ ಇದೆ ನೋಡಿ, ಇದು ಎಳ್ಳಿಕಾಯಿ.
ಹಾಂ ಹಾಂ
ಇಲ್ಲ ನೋಡಿ, ಅದೆಲ್ಲ ಬಂದು ಕಿತ್ಲಿ ಇದೆಯಲ್ಲ, ಫುಲ್ ಕಿತ್ಲಿ ಮರಗಳು.
ಕಿತ್ಲೆ ಹಣ್ಣು. ಓಕೆ.
ಅದರೊಳಗೆ ಇನ್ನೇನು ಇನ್ನೊಂದು ತಿಂಗಳು, ಒಂದೂವರೆ ತಿಂಗಳು ಎರಡು ತಿಂಗಳೊಳಗೆ ಸೀಸನ್ ಆಗುತ್ತೆ. ಫುಲ್ ತೋಟದಲ್ಲಿ ಕಿತ್ಲಿ ಹಣ್ಣು
ಹ್ಞೂ ಮೆಣಸು ಬಿಟ್ಟರೆ ಸಿಟ್ರಸ್ ಫ್ರೂಟ್ಗಳನ್ನ ಇಂಟರ್ ಕ್ರಾಪ್ ಆಗಿ ಬಳಸ್ಬೋದು ಸರ್.
ಬಳಸ್ಬೋದು.
ಓಕೆ.
ಇಲ್ಲಿ ಹಾಕ್ಬೋದು. ಲೆಮನ್ ಇದೆ, ಲೆಮನ್ ತೋರಿಸ್ತೀನಿ ನಿಮಗೆ.
ಹ್ಞೂ ಓಕೆ.
ಎಳ್ಳಿಕಾಯಿ, ಲೆಮನ್, ಮೂಗೋಳಿಕಾಯಿ ಅಂತ ಬರುತ್ತೆ.
ಹ್ಞೂ
ಅದ್ರ ಜೊತೆಗೆ ಜಾಕ್ ಫ್ರೂಟ್ಸು, ಇಲ್ಲೆಲ್ಲ ಮರಗಳಿದೆ ನೋಡಿ, ಅದೆಲ್ಲ ಜಾಕ್ ಫ್ರೂಟ್ಸು.
ಓಕೆ.
ಆಮೇಲೆ ಹಿಂದೆ ನಿಮಗೆ ಬೈನೆ ಮರ ಅಂತ ನೀವು ಕೇಳಿದಿರ ಹೆಸರು? ಬೈನೆ ಮರ ಅಂದ್ರೆ ತೋರಿಸ್ತೀನಿ. ಮುಂಚೆ ಆಲ್ಕೋಹಾಲ್ ಎಲ್ಲ ಈ ತರ ಬರೋದಕ್ಕಿಂತ ಮುಂಚೆ ಎಲ್ಲ ಸೇಂದಿ ಮಾಡ್ತಾ ಇದ್ರು.
ಹ್ಞೂ
ಅದು ಆ ಸೇ ಸೇಂದಿನ ಅದರಲ್ಲೇ ತೆಗಿತಾರೆ. ಅಲ್ಲಿ ತೋರಿಸ್ತೇನೆ ಬೈನೆ ಮರ.
ಬೈನ್ ಮರ, ಬೈನೆ ಮರ.
ಬೈನೆ ಮರ ಅಂದ್ರೆ ಬೈನೆ ಸೇಂದಿ ಅಂತ.
ಹ್ಞೂ ಹ್ಞೂ
ಅದರಲ್ಲಿ ಡೈರೆಕ್ಟ್ ಆಗಿ ನಿಮ್ಗೆ ಈಗ ನೀರ ಅಂತ ಈಗ ಏನ್ ತೆಂಗಿನ ಮರದಲ್ಲಿ ತೆಗಿತಾರಲ್ಲ, ಆಗಿನ ಕಾಲದಲ್ಲಿ ಸೇಂದಿ ಅನ್ ಸೇಂದಿ ಅಂಗಡಿ, ಸೇಂದಿ ಅಂದ್ರೆ ಪೈನೆ ಇದು ಫೇಮಸ್.
ಹ್ಞೂ ಹ್ಞೂ
ಈ ತರ ಎಲ್ಲ ಲಿಕ್ಕರ್ಸ್ ಅಲ್ಲೆಲ್ಲ ಏನು ಬಾರ್ಗಳೆಲ್ಲ ಆ ತರ ಏನಿರ್ಲಿಲ್ಲ.
ಹ್ಞೂ
ಬ್ಲ್ಯಾಕ್ ಕಲರ್ ಬಿಡುತ್ತಲ್ಲ ಅದ ಸರ್ ಬೈನೆ ಅಂದ್ರೆ?
ಬೈನೆ ಅಂದ್ರೆ ಅ- ಅಲ್ಲಿದೆ ನೋಡಿ, ಅಲ್ಲಿ ಮರ ಇದೆ ನೋಡಿ, ಹತ್ರ ಹತ್ರ ಇದೆ ನೋಡಿ.
ಹಾಂ ಹಾಂ.
ಹ್ಞೂ
ಆ ಅಡಿಕೆ ಜಾತಿ ತರ ಅವು ದೊಡ್ಡದಿದೆ ನೋಡಿ, ಅಲ್ಲಿ ಕಾಣಿಸ್ತಿದೆಯಲ್ಲ, ಕಾಣಿಸ್ತಾ ನಿಮ್ಗೆ?
ಹೌದು ಸರ್, ಹೌದು ಹೌದು ಹೌದು. ಅದನ್ನ ಜೋತ್ ಬಿದ್ದಿದಾವಲ್ಲ ಸಣ್ಣದು.
ಗೊತ್ತು ಗೊತ್ತಾಯ್ತು. ಅದ್ರಲ್ಲಿ ಅದ್ರಲ್ಲಿ ಏನಾಗುತ್ತೆ, ಆ ತರ ಹೊರಗಡೆ ಕೊನೆ ಬಂದಿದೆಯಲ್ಲ, ಆ ಕೊನೆ ಕಟ್ಟೋದು ಸಂಜೆ ತೆಗೆಯೋದು, ಬೆಳಗ್ಗೆ ಕಟ್ಟೋದು ಸಂಜೆ ತೆಗೆಯೋದು, ಅದು ಸಖತ್ ಬೇಡಿಕೆ ಇತ್ತು.
ಹ್ಞೂ ಹ್ಞೂ
ಈಗ ಅದನ್ನ ಸರ್ಕಾರದಿಂದ ಬ್ಯಾನ್ ಮಾಡಿದ್ದಾರೆ.
ನಮ್ಮ ಕಡೆ ಬಂದರೆ ತೆಂಗಿನ ಮರಕ್ಕೆ ಆ ಥರ ಸಂಧಿ ಕಟ್ತಾ ಇದ್ದಾರೆ ಸರ್, ತೆಂಗಿನ ಮರ ನೀರು ಮಾಡ್ತಿದ್ದಾರೆ.
ನೀರ ಮಾಡ್ತಾರಲ್ಲ, ನೀರ ಅಂತ ಮಾಡ್ತಾರೆ. ನಿಮ್ಗೆ ತೋಟದಲ್ಲಿ ಏನಾಗುತ್ತೆ ನೋಡಿ, ಈಗ ಸೌಂಡ್ ನಿಮ್ಗೆ ಕೇಳಿಸ್ತಿದ್ಯಲ್ಲ, ಎಲ್ಲಾ ತರದ ಪಕ್ಷಿಗಳು ನಿಮ್ಗೆ ಏನಾಗುತ್ತೆ, ಬೆಳಗ್ಗೆನೆ ಅವೆಲ್ಲ ಕುಕ್ಕಳಕ್ ಸ್ಟಾರ್ಟ್ ಆಗ್ತವೆ.
ಹೌದು ಸರ್.
ನವಿಲುಗಳಿರ್ತವೆ ಇಲ್ಲಿ. ಆಮೇಲೆ ಒಂದ್ ತರದಲ್ಲ, ಎಲ್ಲಾ ಜಾತಿ ಪಕ್ಷಿಗಳು. ಅವಕ್ಕೇನಾಗುತ್ತೆ ಅಂದ್ರೆ ಈಸಿಯಾಗಿ ಗೂಡು ಕಟ್ಕೊಂಡು ಸಂತಾನೋತ್ಪತ್ತಿಗೆ ಅವಕ್ಕೆ ಅನುಕೂಲವಾಗುವಂತ ಈ ವಾತಾವರಣ ಪ್ರದೇಶ ಇರೋದ್ರಿಂದ ಅವು ಇಲ್ಲಿ ಸಂತಾನೋತ್ಪತ್ತಿ ಮಾಡ್ತವೆ.
ಹ್ಞೂ ಹ್ಞೂ
ಆಮೇಲೆ ಅವಕ್ಕೇನು ಡಿಸ್ಟರ್ಬ್ ಆಗಲ್ಲ, ಅವು ತೋಟದಲ್ಲಿ ಹೆಲ್ದಿಯಾಗಿರ್ತವೆ ನೋಡಿ. ಒಂದೊಂದ್ ತರ ಅಲ್ಲ, ಈ ಸುಮಾರು ತರದ ಪಕ್ಷಿಗಳಿರ್ತವೆ.
ಪಕ್ಷಿ
ಕೆಲವು ಪಕ್ಷಿಗಳು ಮೇಲ್ಗಡೆ ಅವು ಸಂತಾನೋತ್ಪತ್ತಿ ಗೂಡು ಕಟ್ಕೊಳ್ತವೆ, ಕೆಲವು ಇಲ್ಲೇ ಕೆಳಗಡೆ ಈ ತರ ಕಟ್ಕೊಳ್ತವೆ ನೋಡಿ. ಇದು ಇದು ಆಲ್ರೆಡಿ ನಮ್ದು ಸೆಕೆಂಡ್ ರೌಂಡ್ ತನ್ ಥರ್ಡ್ ರೌಂಡ್ ತನಕ ಕುಯ್ದಿರೋ ಅಂತ ಕಾಫಿ ಈಗ ಲಾಸ್ಟ್ ರೌಂಡಿಗೆ ಇದೆ.
ಹ್ಞೂ ಹ್ಞೂ ಹ್ಞೂ
ಇದು ಹಣ್ಣು ಆಗ್ತಾ ಇದೆ. ಇನ್ನು ಫುಲ್ ಹಣ್ಣಾದ ತಕ್ಷಣ ಇದನ್ನ ತೆಗೆದ್ಬಿಟ್ಟು ನಾವು ಅದನ್ನ ಇದು ಇದು ಇನ್ನು ಎಷ್ಟು ದಿವಸ ಅಂದ್ರೆ ಇದು ಆಲ್ರೆಡಿ ಹಣ್ಣು ಆಗಿದೆ.
ಇದು ಇನ್ನೂ ಎಷ್ಟು ದಿನ ಬೇಕಾಗುತ್ತೆ ಸರ್ ಇದನ್ನು ತೆಗಿಬೇಕು ಅಂತಂದರೆ? ಹ್ಞೂ
ಇದಕ್ಕೆ ಇನ್ನೊಂದು ಟೆನ್ ಫಿಫ್ಟೀನ್ ಡೇಸ್ ತನಕ ಇದು ತಡ್ಕೊಳ್ಳುತ್ತೆ. ಹಾ, ಇದೇ ತರ ಫ್ರೂಟ್ಸ್ ಏನಿದೆ ನೋಡಿ, ಈಗ ವೈಟ್ ಕಲರ್ ಇದೆಯಲ್ಲ, ಇದು ಫುಲ್ಲು ಇದಾಗುತ್ತೆ.
ಟೆನ್ ಫಿಫ್ಟೀನ್ ಡೇಸ್. ಹ್ಞೂ ಹ್ಞೂ ಹ್ಞೂ
ಫುಲ್ ಫ್ರೂಟ್ಸ್ ಫುಲ್ ಬಂದು ಕಲರ್ ಚೇಂಜ್ ಆಗುತ್ತೆ.
ಹ್ಞೂ
ಅದೊಂದು ಹತ್ತು ಹದಿನೈದು ದಿವಸ ತನಕ ಇರುತ್ತೆ. ಹದಿನೈದು ದಿವಸ ಆದ್ಮೇಲೆ ಇದನ್ನ ತೆಗಿಬೇಕು.
ಹ್ಞೂ
ತೆಗೆದು ನಿಮ್ಗೆ ಪಲ್ಪರ್ ಮಾಡಿ ಇದು ಮಾಡಿದ್ರೆ ಆಯ್ತು.
ಡ್ರೈ ಮಾಡಿದ್ರೆ
ಆಮೇಲೆ ಕಾಫಿಲಿ ಏನಾಗುತ್ತೆ ಅಂದ್ರೆ, ಈಗ ಫಸ್ಟ್ ರೌಂಡ್ ನಾವೇನು ಇದನ್ನ ಕುಯ್ತೀವಲ್ಲ, ಕುಯ್ಯೋ ಟೈಮಲ್ಲಿ ಫಸ್ಟ್ ರೌಂಡ್ ಅಲ್ಲಿ ಬಂದಾಗ ಗ್ರೇಡ್ಸ್ ಜಾಸ್ತಿ ಸಿಕ್ಕುತ್ತೆ.
ಹ್ಞೂ ಹ್ಞೂ ಒಳ್ಳೆ ಕ್ವಾಲಿಟಿ.
ಫಸ್ಟ್ ದಪ್ಪ ದಪ್ಪ ಏನ್ ಸರೀಸ್ ಇರುತ್ತಲ್ಲ, ಅದು ಗ್ರೇಡ್ ಎ ಗ್ರೇಡ್ ಅಂತ ಹೇಳಿ ಎಲ್ಲ ತೆಗಿತೀವಿ. ಆ ಗ್ರೇಡ್ ಅಲ್ಲಿ ಅದು ಪಾಸ್ ಆಗುತ್ತೆ.
ಹ್ಞೂ ಹ್ಞೂ
ಸೆಕೆಂಡ್ ಟೈಮ್ ಸೆಕೆಂಡ್ ಟೈಮ್ ಬಂದಾಗ ಗ್ರೇಡು ನಮಗೆ ಕಡಿಮೆ ಆಗ್ತಾ ಹೋಗುತ್ತೆ.
ಸ್ವಲ್ಪ ಕಮ್ಮಿ ಆಗ್ತದೆ.
ಯಾಕೆಂದ್ರೆ ಹಣ್ಣು ಮ- ಸಣ್ಣ ಸಣ್ಣದಿರುತ್ತೆ ಇದು, ಅದು ಬಂದು ತುಂಬಾ ದೊಡ್ಡ ದೊಡ್ಡದಿರುತ್ತೆ.
ಹ್ಞೂ ಓಕೆ, ಎಷ್ಟು ಗ್ರೇಡ್ ತೊಳಿತಾರೆ ಸರ್ ಓವರಾಲ್?
ಅದನ್ನ ನಿಮ್ಗೆ ಎ ಬಿ ಸಿ ಅಂತೆಲ್ಲ ಮಾಡ್ತಾರೆ.
ಹ್ಞೂ ಹ್ಞೂ
ಅದರಲ್ಲಿ ನಿಮ್ಗೆ ಇದನ್ನ ತಗೊಂಡೋಗಿ ಗ್ರೇಡ್ ಹೇಗೆ ಡಿವೈಡ್ ಮಾಡ್ತಾರೆ ಅಂದ್ರೆ, ಈಗ ನಾವು ಕಾಫಿ ತಗೊಂಡೋದ್ರೆ ಸ್ಯಾಂಪ್ಲಿಂಗ್ ತೆಗಿತಾರೆ, ಸ್ಯಾಂಪ್ಲಿಂಗ್ ಅಲ್ಲಿ ಅಲ್ಲಿ ತಕೊಳ್ಳೋದು ಗ್ರೇಡ್ ನೋಡ್ತಾರೆ.
ಹ್ಞೂ
ಆಮೇಲೆ ಇದು ಮಾಸ್ ಆಗಿ ಏನಾಗುತ್ತೆ, ಗ್ರೇಡ್ ಬೇಕು ಅಂದ್ರೆ ಒಂದ್ ಕಡೆಯಿಂದ ತಗೊಂಡೋಗಿ ಪಲ್ಪಿಂಗ್ ಮಾಡಿರೋ ಏನ್ ನಮ್ ಸೀಡ್ಸ್ ಇರುತ್ತೆ ಅದನ್ನ ತಗೊಂಡೋದ್ರೆ ಅಲ್ಲಿ ನೀವು ಕಾಫಿ ಕ್ಯೂರಿಂಗ್ ಅಲ್ಲಿ ಅದನ್ನ ಈ ಮೇಲ್ಗಡೆ ಸಿಪ್ಪೆ, ಈಗ ಒಂದು ಲೇಯರ್ ಈಗ ಪಲ್ಪಿಂಗ್ ಅಲ್ಲಿ ತೆಗೆದಿರ್ತೀವಿ, ಇನ್ನೊಂದು ಲೇಯರ್ ನ ಅಲ್ಲಿಂದ ಅವ್ರು ಎಕ್ಸ್ಪೋರ್ಟ್ ಮಾಡ್ಲಿಕ್ಕೆ ಕ್ವಾಲಿಟಿ ತೆಗಿಬೇಕಾದ್ರೆ ಆವಾಗ ತೆಗಿತಾರೆ.
ಹ್ಞೂ ಹ್ಞೂ
ಅಲ್ಲಿ ಏನಾಗುತ್ತೆ, ಕಲರ್ ಸಾರ್ಟೆಕ್ಸ್ ಇರುತ್ತೆ.
ಹ್ಞೂ ಹ್ಞೂ
ಕಲರ್ ಸಾರ್ಟೆಕ್ಸ್ ಅಲ್ಲಿ ಕ್ಯಾಮ್ರಾಸ್ ಇರುತ್ತೆ ಎಲ್ಲ ಕಡೆ.
ಹ್ಞೂ
ಅದು ಎ ಬಿ ಸಿ ಯಾವ್ಯಾವ್ದು ಅಂತ ಬರುತ್ತೆ, ಬ್ಲಾಕ್ ಅದನ್ನೆಲ್ಲ ಅದನ್ನೆಲ್ಲ ಕಲರ್ ಸಾರ್ಟೆಕ್ಸ್ ಅಲ್ಲಿ ಅದು ಯಾವ್ಯಾವ ಕಡೆಗೆ ಅದನ್ನ ಮಾಡಿ ಗ್ರೇಡ್ ಎ ಬಿ ಗ್ರೇಡ್ ಅದನ್ನ ಸಪ್ರೇಟ್ ಸಪ್ರೇಟ್ ಅಲ್ಲಿ ಸಾರ್ಟೆಕ್ಸ್ ಮಾಡಿ ಅದನ್ನ ಹೊರಗಡೆ ಕಳಿಸುತ್ತೆ.
ಹೊರಗಡೆ ಹಾಕ್ತಾರೆ.
ಅದು ಕಲರ್ ಸಾರ್ಟೆಕ್ಸ್ ಕ್ಯಾಮ್ರಾಸ್ ಅದು ಫುಲ್ ಸೆಟಪ್ ಇರುತ್ತೆ.
ಹ್ಞೂ ಹ್ಞೂ
ಅದ್ರೊಳಗೆ ಕಾಫಿ ಹೋದ ತಕ್ಷಣ ಅದನ್ನ ಗ್ರೇಡ್ ಮಾಡಿ ಹೊರಗಡೆ ಬಿಡುತ್ತೆ.
ಹ್ಞೂ
ಅದನ್ನ ಕಾಫಿ ಪೌಡ್ರಿಗೆ. ಆಮೇಲೆ ಈಗ ಏನಾಗುತ್ತೆ ಅಂದ್ರೆ ಎಕ್ಸ್ಪೋರ್ಟ್ ಕ್ವಾಲಿಟೀಸ್ ಎಲ್ಲ ಈಗ ನಮ್ಮಿಂದ ಏನ್ ಬೈ ಮಾಡ್ತಾರೆ ಇದನ್ನೆಲ್ಲ ಕಾಫಿ ಇದೆಯಲ್ಲ, ನಮ್ಮ ಹತ್ರ ಎಲ್ಲ ಸೆವೆಂಟಿ ಏಯ್ಟಿ ಪರ್ಸೆಂಟ್ ತನಕ ಎ ಬರುತ್ತೆ, ಎ ಗ್ರೇಡ್.
ಹ್ಞೂ ಹ್ಞೂ ಹ್ಞೂ
ಅವ್ರು ಅದನ್ನ ತಗೊಂಡೋಗಿ ಸಪ್ರೇಟ್ ಏನೇ ಫುಲ್ ಮಾಡಿ ಅದಕ್ಕೆ ಈಗ ನಮ್ಮ ಹತ್ರ ಎಲ್ಲ ಇಪ್ಪತ್ತು ಇಪ್ಪತ್ತೆರಡು ಸಾವಿರ ರೂಪಾಯಿ ರೇಟ್ ತಗೊಂಡ್ರೆ ಅವರಿಗೆ ಎ ಮಾಡಿದ್ರೆ ಅವರಿಗೆ ನಲವತ್ತು ನಲವತ್ತೈದು ಸಾವಿರ ರೂಪಾಯಿ ತನಕ ಅವ್ರಿಗೆ ಸಿಗುತ್ತೆ, ಪ್ರಾಫಿಟ್ ಇರುತ್ತೆ.
ಹ್ಞೂ ಅದು ಪ್ರಾಫಿಟ್ ಇದೆ.
ಕಾಫಿ ಕ್ಯೂರಿಂಗ್ನವ್ರು ಮಾಡಿ ಅದನ್ನ ಕಳಿಸ್ತಾರೆ.
ಎಕ್ಸ್ಪೋರ್ಟ್ ಮೇಜರ್ ಆಗಿ ನಮ್ಮ ದೇಶದಿಂದ ಕಾಫಿ ಎಲ್ಲೆಲ್ಲಿಗೆ ಆಗುತ್ತೆ ಸರ್?
ಸರ್ ಆಲ್ಮೋಸ್ಟ್ ಎಲ್ಲ ವರ್ಲ್ಡ್ ಎಲ್ಲ ಆಗುತ್ತೆ. ಆಕ್ಚುಲಿ ಬ್ರೆಜಿಲ್ ಅಲ್ಲಿ ಕಾಫಿ ಬೆಳೀತಾರೆ.
ಹ್ಞೂ
ಅಲ್ಲಿ ಹವಾಮಾನದ ವೈಪರೀತ್ಯದಿಂದ ಕೆಲವು ಸತಿ ಇದಾಗುತ್ತೆ. ಈಗೆಲ್ಲ ಬ್ರೆಜಿಲ್ ಅಲ್ಲಿ ಸ್ವಲ್ಪ ಕಡಿಮೆ ಕಾಫಿ ಆಗಿರೋದ್ರಿಂದ ನಮ್ಮ ಇಂಡಿಯಾಗೆ ಸ್ವಲ್ಪ ಬೇಡಿಕೆ ಜಾಸ್ತಿ ಇದೆ.
ಓಕೆ.
ಆಕ್ಚುಲಿ ಬಂದು ಕಾಫಿಗೆ ನಂಬರ್ ಒನ್ ಅಂದ್ರೆ ಕರ್ನಾಟಕ, ಇಂಡಿಯಾದಲ್ಲಿ ಕರ್ನಾಟಕ, ಕರ್ನಾಟಕದಲ್ಲಿ ಬಂದು ಚಿಕ್ಕಮಗಳೂರು.
ಹ್ಞೂ ಚಿಕ್ಕಮಗಳೂರು.
ಕಾಫಿಯ ತವರೂರು ಅಂದ್ರೆ ಅದು ಚಿಕ್ಕಮಗಳೂರು.
ಚಿಕ್ಕಮಗಳೂರು.
ಚಿಕ್ಕಮಂಗ್ಳೂರಲ್ಲೇ ಅದು ಯಾಕೆ ಅಂದ್ರೆ ಕಾಫಿನ ಚಿಕ್ಕಮಂಗ್ಳೂರಿಗೆ ಹೊರಗೆ ಹೊರದೇಶದಿಂದ ತಂದಂತದ್ದು ಬಾಬಾ ಬುಡನ್ ಅಂತೇಳಿ.
ಹ್ಞೂ
ಆಕ್ಚುಲಿ ಬಾಬಾ ಬುಡನ್ ನಿಮ್ಗೆ ಹೇಳಿ ದತ್ತಪೀಠ ನಿಮ್ಗೆ ಚಿಕ್ಕಮಂಗ್ಳೂರಲ್ಲಿ ಕೇಳಿರ್ಬೋದು, ದತ್ತಪೀಠ.
ಹೌದು ಹೌದು.
ಅವ್ರು ಅಲ್ಲಿಂದ ಸೀಡ್ಸ್ ತಂದು ಅದನ್ನ ಹಾಕಿ ಅದರಿಂದ ಕಾಫಿ ಬಂತು ಅಂತೇಳಿ, ಕಾಫಿ ಹೇಗೆ ಹುಟ್ಟಿತು ಅಂತೇಳಿ ಗಿರಿಜೋನಲ್ಲಿ ಬಂತು.
ಹ್ಞೂ ಹ್ಞೂ
ಅದರಲ್ಲಿ ಬಂದು ಬಂದು ಆಮೇಲೆ ಆಮೇಲೆ ಇನ್ವೆಸ್ಟಿಗೇಷನ್ಸ್ ಅದು ಇದು ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಅಲ್ಲಿ ಅದನ್ನೆಲ್ಲ ಮಾಡಿ ಮಾಡಿ ವಾಪಸ್ ಬರ್ತಾ ಬರ್ತಾ ಈಗ ಮಿಶ್ರ ತಳಿಗಳನ್ನ ಸುಮಾರು ಮಾಡ್ತಾ ಹೋದ್ರು.
ಹ್ಞೂ
ಅವಾಗ ನಮಗೆ ಗೊತ್ತಿದ್ದಿದ್ದು ಒಂದೇ ಕಾಫಿ ಅಂದ್ರೆ ಒಂದು, ನಾವು ಚಿಕ್ಕವರೆಲ್ಲ ಇರ್ಬೇಕಾದ್ರೆ ಒಂದು ನಂಬರ್ ನೈನ್ ಅಂತ ಅಷ್ಟೇ.
ನಂಬರ್ ನೈನ್.
ಅದು ಒಳ್ಳೆ ದೊಡ್ಡದಾಗಿ ಬೆಳೆಯೋದು, ಅದನ್ನ ಕಸಿ ಮಾಡೋದು, ಅದು ಅವರೇಜ್ ಕ್ರಾಪ್ ಎರಡು ವರ್ಷಕ್ಕೊಂದು ಕ್ರಾಪ್ ಬರ್ತಾ ಇತ್ತು.
ಹ್ಞೂ ಹ್ಮ್.
ಒಂದು ವರ್ಷ ಹತ್ತು ಮೂಟೆ ಎಕರೆಗಾದ್ರೆ ಒಂದು ವರ್ಷ ಐದು ಮೂಟೆ ಬರ್ತಾ ಇತ್ತು ಆ ತರ.
ಹ್ಮ್ ಹ್ಮ್.
ಈಗ ಒಂದು ಎಕರೆಗೆ ಇಪ್ಪತ್ತು ಮೂಟೆ ಕಾಫಿನ ಕುಯ್ಬ ಅಂದ್ರೆ ಇಪ್ಪತ್ತು ಮೂಟೆ ಅಂದ್ರೆ ಹೆಂಗೆ ಕ್ಯಾಲ್ಕುಲೇಷನ್ ಮಾಡ್ತೀವಿ ಅಂದ್ರೆ ಫಿಫ್ಟಿ ಬ್ಯಾಗ್ಸ್ ಫಿಫ್ಟಿ ಕೆ ಜಿಸಿಗೆ ಒಂದು ಬ್ಯಾಗ್ ಮಾಡ್ತೀವಿ.
ಹ್ಮ್ ಹ್ಮ್.
ಒಂದು ಕ್ವಿಂಟಲ್ ಲೆಕ್ಕ ಇರಲ್ಲ, ಫಿಫ್ಟಿ ಕೆ ಜಿಸಿಗೆ ಮಾಡ್ತೀವಿ ಕಾಫಿ. ಅದೇ ತರನೇ ಆಗೋದು. ಆ ತರ ಈಗ ನಾವು ಹೆಚ್ಚು ಕಡಿಮೆ ಒಂದು ಇಪ್ಪತ್ತೈದು ಮೂವತ್ತು ವರ್ಷದಿಂದ ಆ ರೀತಿ ಟೆಕ್ನಾಲಜಿ ಬಂದಾಗ ಮಾಡ್ತಿದ್ವಿ.
ಹ್ಮ್.
ಮುಂಚೆ ಎಲ್ಲ ಕಾಫಿನ ಈ ತರ ತಗೊಂಡೋಗಿ ಓಪನ್ ಮಾರ್ಕೆಟ್ ಕೊಡಂಗಿರ್ಲಿಲ್ಲ, ಕಾಫಿ ಬೋರ್ಡ್ ಅಂತಾನೆ ಸಪರೇಟ್ ಇತ್ತು.
ಹ್ಮ್ ಹ್ಮ್.
ಈಗ ನೀವು ಫಾರೆಸ್ಟ್ ಅಲ್ಲಿ ಏನು ವುಡ್ಡಿಗೆಲ್ಲ ಲೈಸೆನ್ಸ್ ತಗೋಬೇಕಿತ್ತು ನಿಮಗೆ, ಸಾಗುವನೆ ನಿಮಗೆ ನಿಮ್ಗೆ ರೋಸ್ ವುಡ್ಡಿಗೆಲ್ಲ ಏನ್ ತಗೋಬೇಕಿತ್ತು, ಬೀಟೆ ಮರಕ್ಕೆಲ್ಲ, ಆ ರೀತಿ ಕಾಫಿಗೂ ಕೂಡ ಇತ್ತು.
ಹ್ಮ್ ಹ್ಮ್. ಅದನ್ನೇ ಹೌದು. ಹೌದಾ?
ಕಾಫಿನ ಹೊರಗಡೆ ಯಾರಾದ್ರೂ ತಗೊಂಡು ಹೋಗ್ತಾ ಇದ್ರೆ ಹಿಡ್ಕೊಂಡು ಕರ್ಕೊಂಡು ಹೋಗ್ಬಿಡೋರು ಪೊಲೀಸ್ ಸ್ಟೇಷನ್ಗೆ.
ಹ್ಮ್. ಹಾಂ ಹಾಂ.
ಆ ಕಾಫಿನ ತಗೊಂಡೋಗಿ ಟಿ ಪಿ ತ್ರೀ ಬರೆದು ಕಾಫಿನ ಇಷ್ಟು ಕೆಜಿ ಇಲ್ಲಿ ಕಳಿಸ್ತಾ ಇದೀವಿ, ಇಲ್ಲಿಂದ ಇಲ್ಲಿಗೆ ಹೋಗ್ತಾ ಇದೆ ಅಂತ ಒಂದು ಒಂದು ಅದಕ್ಕೊಂದು ಫಾರ್ಮ್ಯಾಟ್ಸ್ ಇತ್ತು. ಆ ಫಾರ್ಮ್ಯಾಟ್ಸ್ ಪ್ರಕಾರ ಮಾಡ್ಬೇಕಿತ್ತು.
ಹ್ಮ್.
ಆ ಫಾರ್ಮ್ಯಾಟ್ ಪ್ರಕಾರ ಕಾಫಿ ಬೋರ್ಡ್ಗೆ ಕೊಡ್ಬೇಕಾಗಿತ್ತು.
ಹ್ಮ್ ಹ್ಮ್.
ಅವರು ಕಾಫಿ ಬೋರ್ಡ್ ಅವರು ಅದನ್ನ ಕಾಫಿ ಬೈ ಮಾಡಿ ಆ ಕಾಫಿನ ಅವ್ರು ಕೊಡೋರು.
ಹ್ಮ್.
ಆಮೇಲೆ ಪೇಮೆಂಟ್ ಹಂತ ಹಂತವಾಗಿ ಕೊಡೋರು. ಆಮೇಲೆ ಅವ್ರಿಗೆ ನಮಗೆ ಬೋನಸ್ ಆ ತರ ಎಲ್ಲ ಅವರೇ ಕೊಡ್ತಾ ಇದ್ರು. ಕಾಫಿ ಬೋರ್ಡಿಂದೇನೆ ಮಾಡ್ಬೇಕಿತ್ತು.
ಹ್ಮ್ ಹ್ಮ್.
ಆಮೇಲೆ ಇದು ಓಪನ್ ಮಾರ್ಕೆಟ್ ಆಗಿದ್ದು. ಓಪನ್ ಮಾರ್ಕೆಟ್ ಹೆಚ್ಚು ಕಡಿಮೆ ನನಗೆ ಗೊತ್ತಿರಂಗೆ ತೊಂಬತ್ತಾರು ತೊಂಬತ್ತೇಳನೇ ಇಸ್ವಿಯಿಂದ ಅಲ್ಲಿಂದ ಬಂದಿರೋದು.
ಓಪನ್ ಮಾರ್ಕೆಟ್ ಆಯಿತು.
ಅದಕ್ಕೆ ನನ್ಗೆ ಮಾಹಿತಿ ಬಂತು.
ಓಕೆ.
ಇನ್ನು ಅವಾಗೆಲ್ಲ ನಾವೆಲ್ಲ ಕಾಫಿ ಎಲ್ಲ ಹೊರಗಡೆ ಏನಾದ್ರು ಒಂದು ಬ್ಯಾಗಲ್ಲಿ ತಗೊಂಡು ಹೋಗ್ತಿದ್ದಾರೆ ಅಂದ್ರೆ ಹಿಡ್ಕೊಂಡು ಹೋಗ್ಬಿಡೋರು, ಪೊಲೀಸ್ ಸ್ಟೇಷನ್ಗೆ ಹೋಗಿ ಕೂರಿಸ್ಬಿಡೋರು.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್.
ಅಂದ್ರೆ ಅಷ್ಟೊಂದು ಕಾಫಿಗೆ ಇದಿತ್ತು.
ಹ್ಮ್.
ಓಪನ್ ಮಾರ್ಕೆಟ್ ಬಂದ ಮೇಲೆ ಕಾಫಿದು ಪ್ರತಿಯೊಬ್ರು ಕೂಡ ಬೆಳಿಬಹುದು, ಎಲ್ಲರೂ ಹಾಕ್ಬೋದು ಆ ತರ.
ಹ್ಮ್. ಆಗ ಬೆಳೆಯೋದಕ್ಕೆ ಎಲ್ರಿಗೂ ಅವಕಾಶ ಇತ್ತು, ಆದ್ರೆ ಮಾರಾಟಕ್ಕೆ ಮಾತ್ರ ಕಾಫಿ ಬೋರ್ಡನ್ನೇ ಆಗ್ಬೇಕಾಗಿತ್ತು.
ಅವರಿಗೆ ಕೊಡ್ಬೇಕಾಗಿತ್ತು. ಅದೊಂದು ಸಪರೇಟ್ ಬೋರ್ಡೇ ಇತ್ತು, ಅದು ಅಲ್ಲಿಂದಾನೇ ಕಳಿಸ್ಬೇಕಿತ್ತು.
ಹ್ಮ್ ಹ್ಮ್ ಹ್ಮ್.
ಅಲ್ಲಿಂದಾನೇ ಅವ್ರ ಕಾಫಿ ಬೋರ್ಡಿಂದಾನೇ ಮೆಡಿಸಿನ್ಸ್ ಪ್ರತಿಯೊಂದು ಅವರೇ ಸಪ್ಲೈ ಮಾಡೋರು.
ಓಹೋ.
ಯಾವ ತರ ಈ ತರ ಯಾವ ರೀತಿ ಮಾಡಬೇಕು, ಯಾವ ರೀತಿ ಮಾಡಬಾರ್ದು ಅನ್ನೋದನ್ನು ಕೂಡ ಅವರೇ ಗೈಡ್ಲೈನ್ಸ್ ಕೊಡ್ತಾ ಇದ್ರು.
ಹ್ಮ್ ಹ್ಮ್ ಹ್ಮ್.
ಅಷ್ಟೊಂದು ಸ್ಟ್ರಿಕ್ಟ್ ಇತ್ತು ಅದು.
ಹ್ಮ್ ಹ್ಮ್.
ಕಾಫಿಗೆ ಯಾಕೆ ಆ ತರ ಮಾಡಿದ್ರು ಅಂತ ಅದು ನಮಗೆ ಗೊತ್ತಿಲ್ಲ ಮುಂಚೆ.
ಗೊತ್ತಿಲ್ಲ. ಓಕೆ.
ಬಟ್ ನಾವೆಲ್ಲ ಹೇಳ್ಬೇಕಂದ್ರೆ ಒಂದ್ ಕೆಜಿ ನಮ್ಗೆಲ್ಲ ಅವಾಗ, ಇವಾಗ ಕೆಜಿ ಎಲ್ಲ ಇರ್ಲಿಲ್ಲ. ಅವಾಗ ಸ್ಕೇಲ್ ಈ ತರ ಈ ತರ ಹಿಂಗ್ ಹ್ಯಾಂಗ್ ಮಾಡ್ಕೊಳ್ಳೋದು, ಹ್ಯಾಂಗ್ ಅಲ್ಲಿ ಅದು ಸ್ಪ್ರಿಂಗ್, ಅದು ಸ್ಪ್ರಿಂಗ್ ಅಲ್ಲಿ ಹಿಂಗ್ ಹಿಡ್ಕೊಂಡ್ರೆ ಇಷ್ಟು ಕೆಜಿ ಬಂದ್ರೆ ಒಂದ್ ಮುಳ್ಳು ಹೋಗಿ ನಿಂತ್ಕೊಂಡ್ರೆ.
ಹ್ಮ್. ಹ್ಮ್. ಹಾಂ.
ಇವತ್ತೆಲ್ಲ ಡಿಜಿಟಲ್.
ಡಿಜಿಟಲ್.
ಅವತ್ತು ಆ ತರ ಕೆಜಿ ಮಾಡಿ ಆ ಕೆಜಿ ಇಷ್ಟಿದೆ, ಇಷ್ಟು ಯಾವ ಬ್ಯಾಗ್ ಹಾಕ್ತಾ ಇದೀವಿ, ಯಾವ ಕಲರ್ ಹಾಕ್ತಾ ಇದೀವಿ ಅಂತ ಹೇಳಿ ಕೆಜಿ ಮಾಡಿ ಇಲ್ಲಿಂದ ಇದು ಎಲ್ಲಿಗೆ ಹೋಗುತ್ತೆ ಅಂತ ಹೇಳಿ ಅದನ್ನ ತಗೊಂಡೋಗೋದು.
ಹ್ಮ್. ಹ್ಮ್. ಅವಾಗ್ಲೂ ಎಕ್ಸ್ಪೋರ್ಟ್ ಆಗ್ತಿತ್ತಾ ಸರ್?
ಹಾ, ಅವಾಗಿಂದ ಅವಾಗ್ಲೂ ಇತ್ತು ಆಕ್ಚುಲಿ ಕಾಫಿ ಬಂದು ಅವಾಗಿಂದನು.
ಅವಾಗ್ಲೂ ಎಕ್ಸ್ಪೋರ್ಟ್.
ಅವಾಗೆಲ್ಲ ನಿಮ್ಗೆ ಕಾಫಿನ ಹೇಗೆ ಕುಡಿಯೋರು ಅಂದ್ರೆ ಮಲೆನಾಡಲ್ಲಿ ಈ ತರ ಈಗ ಹಾಲೆಲ್ಲ ತರಿಸಿ ಆ ತರ ಎಲ್ಲ ಮಾಡಲ್ಲ.
ಹ್ಮ್.
ಒಂದು ಲೀಟರ್ಗೆ ಒಂದು ಲೀಟರ್ ಕಾಫಿ ಮಾಡ್ಕೊಂಡು ಮಾಡಿ ಈಗೇನ್ ಕುಡಿತಾರೆ, ಒಂದ್ ಲೀಟರ್ ಹಾಲಿಗೆ ಒಂದ್ ಲೀಟರ್ ನೀರು ಮ್ಯಾಕ್ಸಿಮಮ್ ಮಿಕ್ಸ್ ಮಾಡ್ತಾರೆ.
ಹ್ಮ್.
ಅವಾಗ ಕಾಫಿ ಹೇಗ್ ಮಾಡ್ತಾ ಇದ್ರು ಅಂದ್ರೆ ಕಾಫಿನ ಫುಲ್ ಕಾಯಿಸ್ಬಿಡೋರು ಫಸ್ಟ್ ಪಾತ್ರೆಯಲ್ಲಿ.
ಹ್ಮ್ ಹ್ಮ್.
ಮನೇಲೇ ಈ ಸೀಡ್ಸ್ ತಗೊಂಡೋದ್ರೆ ಸೀಡ್ಸ್ ಒಣಗಿಸಿ ಒಣಗಿಸಿ ಇಟ್ಟರೆ ಅದನ್ನ ಕುಟ್ಕೊಳ್ಳೋರು. ಕುಟ್ಬಿಟ್ಟು ಅದನ್ನ ಸಪರೇಟ್ ಮಾಡಿ ಇಟ್ಕೊಂಡು ಅದನ್ನ ಹುರಿಯೋರು ಮನೇಲಿ. ಹುರಿದ್ಬಿಟ್ಟು ಅದನ್ನ ತೆಗೆದು ಅವಾಗ ಕಾಫಿ ಯಾರ ಮನೇಲಾರು ಕಾಫಿ ಬೇಳೆ ಹುರಿತಾ ಇದ್ದಾರೆ ಅಂದ್ರೆ ಆ ಸರೌಂಡಿಂಗ್ ಹೆಚ್ಚು ಕಡಿಮೆ ಒಂದು ನೂರೈವತ್ತು ಮೀಟರ್ ಇನ್ನೂರು ಮೀಟರ್ ತನಕ ನಾವು ಫ್ರಾಗ್ನೆನ್ಸ್ ಅಲ್ಲಿ ತನಕ ಬರ್ತಾ ಇತ್ತು. ಆ ಹುರಿದಿರೋದನ್ನ ಏನ್ ಮಾಡೋರು, ಪೌಡರ್ ಮಾಡೋರು.
ಹ್ಮ್.
ಪೌಡರ್ ಮಾಡಿ ಕಾಫಿನ ನೀರ್ ಕುದಿಸಿ ಬೆಲ್ಲ, ಅದು ಈಗೆಲ್ಲ ಈಗ ಸಕ್ಕರೆ ಏನ್ ಮಾಡ್ತೀರಾ ಮಲೆನಾಡಲ್ಲಿ ಇವತ್ತು ಕೂಡ ಬೆಲ್ಲದಲ್ಲೇ ಕಾಫಿ ಮಾಡೋದು.
ಹ್ಮ್. ಹ್ಮ್ ಹ್ಮ್.
ಬೆಲ್ಲ ಹಾಕಿ ಕಾಫಿ ಮಾಡೋರು. ಕಾಫಿ ಮಾಡಿಬಿಟ್ಟು ಅದ್ರ ಮೇಲೆ ಮುಗಿದ ತಕ್ಷಣ ಕಾಫಿ ಇನ್ನೇನು ಕುದ್ದ ಮೇಲೆ ಇಳಿಯೋ ಟೈಮಿಗೆ ಅದಕ್ಕೆ ಪೌಡರ್ ಹಾಕ್ಬಿಟ್ಟು ವಾಪಸ್ ತೆಗಿಯೋರು.
ಹ್ಮ್. ಹ್ಮ್.
ಆ ನೀರು ಸೋಸ್ಬಿಟ್ಟು ಅದಕ್ಕೆ ಹಾಲನ್ನ ಹಾಕೋರಷ್ಟೇ. ಅಂದ್ರೆ ಒಂದು ಲೀಟರ್ ಕಾಫಿಗೆ ಒಂದು ಮ್ಯಾಕ್ಸಿಮಮ್ ಅಂದ್ರೆ ಒಂದು ಒಂದು ಕಾಲ್ ಲೀಟರ್ ಅಷ್ಟು ಹಾಲು ಹಾಕೋರು.
ಹ್ಮ್ ಹ್ಮ್.
ಆ ರೀತಿ ಹಾಲು ಕೊಡೋರು.
ಹ್ಮ್ ಹ್ಮ್.
ಇವಾಗ ಏನಾಗಿದೆ, ಹೋಟೆಲ್ ಇಂಡಸ್ಟ್ರೀಸ್ಗಳಲ್ಲೆಲ್ಲ ಬಂದು ಡೈರೆಕ್ಟ್ ಹಾಲಿಗೆ ಪೌಡರ್ ಹಾಕಿ ಹಾಲಲ್ಲೇ ಪೌಡರ್ ತೆಗಿತಾರೆ.
ಓಕೆ.
ಬಟ್ ಕಾಫಿ ವಿಧಾನ ಹೆಂಗಿತ್ತಂದ್ರೆ ಕಾಫಿಯಲ್ಲಿ ಕಾಫಿ ಕಂಟೆಂಟ್ ಜಾಸ್ತಿ ಇರ್ತಾ ಇತ್ತು, ನೀರು ಜಾ ನೀರಿನ ಅಂಶ ಜಾಸ್ತಿ ಇರ್ತಾ ಇತ್ತು.
ಹ್ಮ್.
ಅದಕ್ಕೆ ಹಾಲು ಹಾಕಿ ಮಿಕ್ಸ್ ಮಾಡಿ ಕೊಡೋರು ಎಲ್ಲಾದ್ರು.
ಹ್ಮ್ ಹ್ಮ್ ಹ್ಮ್.
ಇವಾಗ ಆ ಥರ ಏನಾಗುತ್ತೆ ಅಂದ್ರೆ, ಓ ಇದು ಬಾಯಿಗೆ ಮಜಾ ಕೊಡಲ್ಲ, ಟೇಸ್ಟ್ ಕೊಡಲ್ಲ, ಅದಕ್ಕೋಸ್ಕರ ಏನ್ ಮಾಡ್ತಾರೆ ಅಂದ್ರೆ ಹಾಲನ್ನ ಜಾಸ್ತಿ ಹಾಕ್ತಾರೆ.
ಹ್ಮ್ ಹ್ಮ್.
ಆಕ್ಚುಲಿ ಕಾಫಿಯಲ್ಲಿ ನಿಮ್ಗೆ ಹಾಗೆ ಡಿಕಾಕ್ಷನ್ ಕುಡಿಯೋದ್ರಿಂದ ಕೆಫೆನ್ ಅಂಶ ಜಾಸ್ತಿ ಇರೋದ್ರಿಂದ ಕೊಲೆಸ್ಟ್ರಾಲ್ ಕಡಿಮೆ ಆಗ್ಲಿಕ್ಕೆ ಕಾಫಿ ಒಂದು ಒಂದು ಒಳ್ಳೆ ಟ್ರೀಟ್ಮೆಂಟ್, ಅದು ಅಂದ್ರೆ ಒಂದು ಒಳ್ಳೆ ಮೆಡಿಸಿನ್.
ಹ್ಮ್. ಹ್ಮ್.
ಇವತ್ತೇನಾಗುತ್ತೆ ಅಂದ್ರೆ ಆಲ್ಮೋಸ್ಟ್ ಆಲ್ ಎಲ್ಲರೂ ಕಾಫಿನ ಒಂದು ಫ್ಯಾಷನಬಲ್ ಆಗಿ ಅದನ್ನು ಉಪಯೋಗಿಸ್ತಾರೆ. ಬಟ್ ಕಾಫಿ ಡೈಲಿ ಯೂಸ್ ಮಾಡೋದ್ರಿಂದ ಆರೋಗ್ಯಕ್ಕೆ ಎಷ್ಟು ಬೆನಿಫಿಟ್ಸ್ ಇದೆ ಅಂದ್ರೆ, ದೇಹದಲ್ಲಿ ಏನೀಗ ಏನ್ ಕ್ಯಾಲರೀಸ್ ನಾವು ವಾಕ್ ಮಾಡಿ ನಾವೆಲ್ಲ ಹೋಗಿ ಎಲ್ಲ ಬರ್ನ್ ಮಾಡ್ತೀವಿ, ಅಷ್ಟು ಕೆಪಾಸಿಟಿ ಕಾಫಿ ಇದೆ. ಒಂದು ಕಾಫಿನ ಯಾಕೆ ಬೆಡ್ ಕಾಫಿ ಅಂತ ಮಾರ್ನಿಂಗ್ ಯಾಕೆ ಕುಡಿತಾ ಇದ್ರು ಅಂದ್ರೆ, ದೇಹದಲ್ಲಿ ರಾತ್ರಿ ಏನೇನು ದೇಹದಲ್ಲಿ ಏನೇನು ಸಂಗ್ರಹ ಆಗಿರ್ತಕ್ಕಂಥ ವಸ್ತುಗಳೇನಿದೆ ಆ ಕೆಟ್ಟ ಕೊಲೆಸ್ಟ್ರಾಲ್ ಕೆಫೆನ್ ಅಂತ ಅಂಶ ಮ್ಯಾಕ್ಸಿಮಮ್ ಇರೋದ್ರಿಂದ ಅದು ದೇಹವನ್ನು ಶುಚಿತ್ವಗೊಳಿಸೋದು.
ಹ್ಮ್ ಹ್ಮ್. ಹ್ಮ್. ಹ್ಮ್.
ಅದಕ್ಕೋಸ್ಕರ ಆ ಥರ ಮಾಡು. ನಮ್ಮಲ್ಲೆಲ್ಲ ಹಿಂದೆ ಎಲ್ಲ ನಮ್ಮ ಅಜ್ಜ ನಮ್ಮ ತಂದೆಯವರೆಲ್ಲ ಕಾಫಿ ಎಷ್ಟು ಕುಡಿತಿದ್ರು ಅಂದ್ರೆ, ಈ ತರ ಲೋಟ ಅಂತ ಅವ್ರಿಗೆ ಗೊತ್ತೇ ಇಲ್ಲ. ಅವರಿಗೆ ಮಿನಿಮಮ್ ಪಾವು ಲೋಟ ಅಂತ ಹೇಳೋದು.
ಪಾವು ಲೋಟ.
ಇಷ್ಟುದ್ದ ಲೋಟದಲ್ಲಿ ಕಾಫಿ ತಗೊಂಡ್ ಬಂದ್ ಕೊಟ್ರೆ ಅಷ್ಟೇ ಕುಡಿಯೋದು. ಅಂದ್ರೆ ಆ ಕಾಫಿಲಿ ಅಷ್ಟೊಂದು ಹೆಲ್ದಿ ಆಗಿರ್ತಂಥದ್ದು.
ಇರ್ತಿತ್ತು.
ಆಮೇಲೆ ಈಗ ಏನಾಗಿದೆ ಅಂದ್ರೆ ಕಾಫಿ ಟೇಸ್ಟಿಗೋಸ್ಕರ ನಿಮ್ಗೆ ಜಾಸ್ತಿ ಚಿಕೋರಿನ ಬಳಸ್ತಾರೆ.
ಹ್ಮ್.
ಚಿಕೋರಿ ಅನ್ನೋದು ಒಂದು ಅದೊಂದು ಬೈ ಪ್ರಾಡಕ್ಟ್. ಅದು ಅದನ್ನ ನಮ್ಮಲ್ಲೆಲ್ಲ ಮಲೆನಾಡಲ್ಲಿ ಅದನ್ನ ಚಿಕೋರಿ ಯೂಸ್ ಮಾಡೇ ಗೊತ್ತಿಲ್ಲ.
ಹ್ಮ್ ಹ್ಮ್.
ಕಾಫಿನ ಡೈರೆಕ್ಟ್ ರೋಸ್ಟ್ ಮಾಡ್ತಾ ಇದ್ರು, ಪೌಡರ್ ಮಾಡ್ತಾ ಇದ್ರು ಮಾಡ್ತಾ ಇದ್ರು.
ಹ್ಮ್.
ಈಗೂ ನಮ್ಮಲ್ಲೆಲ್ಲ ಹೇಗ್ ಮಾಡೋದು ಅಂದ್ರೆ, ನಾವು ಕಾಫಿಗಳನ್ನ ನಾವ್ ಯಾವ ತರ ಮಾಡ್ತೀವಿ ಅಂದ್ರೆ, ಇದನ್ನ ತಗೊಂಡೋಗ್ತೀವಿ, ಸೀಡ್ಸ್ ತಗೊಂಡೋಗಿ ಒಂದ್ ಬಲ್ಕಲ್ಲಿ ಒಂದ್ ನಾಲ್ಕರಿಂದ ಐದು ಕೆಜಿ ನಾವು ಅದನ್ನ ಸಪ್ರೇಟ್ ರೋಸ್ಟ್ ರೋಸ್ಟ್ ಮಾಡಿಸ್ತೀವಿ. ಆ ರೋಸ್ಟ್ ಮಾಡಿಸಿದನ್ನ ನಮ್ಗೆ ಚಿಕೋರಿ ಬೇಕಾ ಅಂತ ಕೇಳಿದ್ರೆ ನಾವು ಚಿಕೋರಿ ಹಾಕ್ಸೋದೇ ಇಲ್ಲ, ಹಂಗೆ ಡೈರೆಕ್ಟ್ ಕಾಫಿ ತರ್ತೀವಿ.
ಹ್ಮ್.
ಅಂದ್ರೆ ಅದರಲ್ಲಿ ಯಾವುದೇ ತರವಾದ ಮಿಶ್ರಣ ಇರೋದಿಲ್ಲ. ಯಾಕಂದ್ರೆ ಇವತ್ತು ಚಿಕೋರಿಯಲ್ಲಿ ಅದೇನಂತ ದೇಹಕ್ಕೆ ಹೆಲ್ದಿ ಆಗಿರ್ತಕ್ಕಂಥ ಕಂಟೆಂಟ್ಸ್ ಏನು ಅದರಲ್ಲಿಲ್ಲ.
ಹ್ಮ್. ಹ್ಮ್ ಹ್ಮ್.
ಕಾಫಿ ಬಂದು ಅದು ಇರೋಂಥದ್ದು ಕುಡಿಲಿಕ್ಕೆ ಇರೋಂಥದ್ದು ಕೆಫೆನ್ ಅಂಶ ಜಾಸ್ತಿ ಇರುತ್ತೆ, ಅದು ಒಳ್ಳೇದು.
ಹ್ಮ್.
ಬಟ್ ಇದು ಏನು ಅಂತ ಹೆಲ್ದಿ ಆಗಿಲ್ಲ. ಬಟ್ ನಾವೇನಾದ್ರೂ ಆ ರೀತಿ ಕಾಫಿ ಮಾಡಿ ಯಾರಿಗಾರು ಕೊಟ್ರೆ ಅದು ಮಜಾ ಕೊಡಲ್ಲ, ಟೇಸ್ಟ್ ಕೊಡಲ್ಲ.
ಹ್ಮ್.
ನೀವು ಕಾಫಿ ಡೇಗಳಲ್ಲೆಲ್ಲ ನೀವು ನೋಡ್ತಿರಲ್ಲ ಹೆಂಗೆ ಅಂದ್ರೆ, ಮೇಲ್ಗಡೆ ಪೌಡ್ರ್ ಆಗನೇ ಸೀಡ್ಸ್ ಇರುತ್ತೆ, ಕೆಳಗಡೆನೆ ಅದ್ರ ಪೌಡ್ರ್ ಮಾಡಿ ಕೆಳಗಡೆನೆ ಸ್ಟೀಮಲ್ಲಿ ಅದನ್ನ ಡಿಕಾಕ್ಷನ್ ತೆಗೆದು ಆ ಡಿಕಾಕ್ಷನ್ನ ನಿಮ್ ಜೊತೆಗೆ ಸಪ್ರೇಟ್ ಮಾಡಿ ಆ ಲೋಟಕ್ಕೆ ಹಾಕೊಡ್ತಾರೆ. ಶುಗರ್ನ ಸಪ್ರೇಟ್ ಕೊಡೋದು ಯಾಕೆ ಅಂದ್ರೆ ಕಾಫಿ ಟೇಸ್ಟ್ ರಿಯಲಿ ಟೇಸ್ಟ್ ಇರೋರು ಆದಷ್ಟು ಕೂಡ ಶುಗರ್ನ ಕಡಿಮೆ ಮಾಡಿ ಕುಡಿಬೇಕು.
ಹ್ಮ್ ಹ್ಮ್ ಹ್ಮ್.
ಆವಾಗ ಕಾಫಿ ರಿಯಲ್ ಟೇಸ್ಟ್ ಗೊತ್ತಾಗುತ್ತೆ.
ಹ್ಮ್.
ಆಮೇಲೆ ಶುಗರ್ಲೆಸ್ ಕುಡಿಯೋಕ್ಕೆ ಅಭ್ಯಾಸ ಮಾಡ್ಕೊಂಡ್ರೆ ನೀವು ಅದನ್ನ ಕ್ವಾಂಟಿಟಿ ಇಷ್ಟು ಮಟ್ಟಕ್ಕೆ ಕುಡಿಯಕ್ಕೆ ಬರಲ್ಲ. ಒಂದಿಷ್ಟು ಸಣ್ಣದು ಕಪ್ ಅಂದ್ರೆ ಅಮೆರಿಕನ್ ಬ್ಲಾಕ್ ಅಂತಾನೆ ಅದಕ್ಕೆ ಹೆಸರು ಕಟ್ಟಿದ್ದಾರೆ. ಇಷ್ಟು ಕುಡಿದ್ರೆ ಅದು ನಿಜವಾಗ್ಲೂ ತುಂಬಾ ಒಳ್ಳೇದು. ನಿಮ್ಗೆ ಏನಾಗುತ್ತೆ ಅಂದ್ರೆ ಮೈಂಡು ಸ್ಟ್ರೆಸ್ ಅಲ್ಲಿ ಏನೋ ವರ್ಕ್ ಮಾಡ್ತಾ ಇರ್ತೀರಾ, ಏನೋ ಗೊಂದಲದಲ್ಲಿ ಇರ್ತೀರಾ, ಆ ಸಮಯದಲ್ಲಿ ಒಂದು ಕಪ್ ಕಾಫಿನ ನೀವು ಕರೆಕ್ಟ್ ಆಗಿರೋಂಥ ಕಾಫಿನ ಕುಡಿದ್ರೆ ಮೈಂಡ್ ನಿಮ್ಗೆ ರಿಲೀಫ್ ಆಗುತ್ತೆ. ಮೈಂಡ್ ರಿಲೀಫ್ ಆಗಿ ನಿಮ್ಗೆ ಒಂದು ಎಕ್ಸ್ಟ್ರಾ ಫ್ರೆಶ್ನೆಸ್ ಸಿಗುತ್ತೆ, ಒಂದು ಆಕ್ಟಿವ್ ಆಗ್ತೀರಾ. ಆಕ್ಟಿವ್ ಮೋಡ್ ಹೋಗೋದು ಬಂದು ನಿಮ್ಗೆ ಈ ಸಾಧನದಲ್ಲಿ ಅಂದ್ರೆ ಒಂದು ಕಾಫಿಲೆ ಕಾಫಿಲಿ ನೀವು ಬಂದ ತಕ್ಷಣ ಮೈಂಡ್ ಫ್ರೆಶ್ನೆಸ್ ಸಿಗುತ್ತೆ, ಒಂದೇನೋ ಒಂದು ಹೊಸ ಚಾರ್ಮ್ ಸಿಕ್ತಂಗೆ ಆಗುತ್ತೆ. ಅದು ಬರೋದು ಕಾಫಿ. ಯಾಕೆಂದ್ರೆ ಕಾಫಿನ ಅಷ್ಟು ಗುಡ್ ಕ್ವಾಲಿಟಿ ಕೆಫೆನ್ ಇರುತ್ತೆ, ಅದು ದೇಹವನ್ನ ಆ ಥರ ವ್ಯವಸ್ಥೆ ಮಾಡುತ್ತೆ.
ಟಿಫಿನ್ ಇರುತ್ತೆ. ಸರ್, ಈಗ ಅಮೆರಿಕನ್ ಬ್ಲ್ಯಾಕ್ ಕಾಫಿ ಬಗ್ಗೆ ಹೇಳಿದ್ರಲ್ಲ ಸರ್, ಈಗ ನಮ್ಮಲ್ಲಿ ಕಂಪ್ಲೀಟ್ ಆಗಿ ಬ್ಲ್ಯಾಕ್ ಟೀ ಅಥವಾ ಬ್ಲ್ಯಾಕ್ ಕಾಫಿನ ಕುಡಿಯುವಂಥವ್ರು ಸಂಖ್ಯೆ ಸ್ವಲ್ಪ ಕಡಿಮೆ.
ಹೌದು
ಈಗ ಚಿಕೋರಿ ಮತ್ತೆ ಕಾಫಿ ಇದು ಯಾವ ರೇಷಿಯೋದಲ್ಲಿ ಇದ್ರೆ ಹೆಲ್ದಿ ಕಾಫಿ ಸರ್?
ಹೌದು. ಆಕ್ಚುಲಿ ಏನ್ ಗೊತ್ತಾ, ಚಿಕೋರಿ ಹಾಕೋದು ಅದನ್ನ ಈಗಿನ ಕಾಲದಲ್ಲಿ ಅಂದ್ರೆ ಈಗ ಒಂದು ಒಂದು ಮಟ್ಟದಲ್ಲಿ ಕಾಫಿ ಪೌಡರ್ದು ಸೆಂಟರ್ಸ್ ಏನಿದೆ, ಕಾಫಿ ಪೌಡರ್ ಏನ್ ಮಾಡ್ತಾರೆ ಅಲ್ಲಿ ಸೆಂಟರ್ಸ್ ಅಲ್ಲಿ ಅದನ್ನ ಹಾಕೋಕೆ ಸ್ಟಾರ್ಟ್ ಮಾಡಿದ್ರು.
ಹ್ಮ್
ಚಿಕೋರಿ ಬಂದು ಮ್ಯಾಕ್ಸಿಮಮ್ ಬಂದ್ರೆ ಫಿಫ್ಟೀನ್ ಪರ್ಸೆಂಟ್ ಇರಬೇಕು.
ಹ್ಮ್ ಹ್ಮ್
ಫಿಫ್ಟೀನ್ ಪರ್ಸೆಂಟ್ ಇದ್ರೆ ಅದು ಚಿಕೋರಿದೊಂದು ಒಂದು ಅದ್ರಲ್ಲಿ ಒಂದು ಟೇಸ್ಟ್ ಇರುತ್ತೆ, ಆ ಟೇಸ್ಟ್ ಕಾಫಿಗೆ ಹಾಳಾಗುತ್ತೆ.
ಹ್ಮ್ ಹ್ಮ್
ಫಿಫ್ಟೀನ್ ಪರ್ಸೆಂಟ್ ತನಕ ಪರವಾಗಿಲ್ಲ, ಟ್ವೆಂಟಿ ಪರ್ಸೆಂಟ್ ಮ್ಯಾಕ್ಸಿಮಮ್ ಆಯ್ತು.
ಹ್ಮ್ ಹ್ಮ್
ಇವತ್ತಿನ ಕಾಫಿ ಪೌಡರ್ಗಳಲ್ಲಿ ತರ್ಟಿ ಪರ್ಸೆಂಟ್ ತನಕ ಹಾಕ್ತಾರೆ.
ಹ್ಮ್ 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 ಹ್ಮ್
ತರ್ಟಿ ಪರ್ಸೆಂಟ್ ಫಾರ್ಟಿ ಪರ್ಸೆಂಟ್ ತನಕ, ಫಾರ್ಟಿ ಪರ್ಸೆಂಟ್ ತರ್ಟಿ ಪರ್ಸೆಂಟ್ ತನಕ ನೀವು ಹಾಕಿ ಕುಡಿದ್ರೆ ನಿಮ್ಗೇನ್ ಕಾಫಿ ಎಫೆಕ್ಟ್ ಆಗಲ್ಲ.
ಹ್ಮ್ ಹ್ಮ್ ಹ್ಮ್
ನಿಮಗೆ ಅಲ್ಲಿ ಏನ್ ಎಫೆಕ್ಟ್ ಆಗುತ್ತೆ ದೇಹದ ಮೇಲೆ ಅಂದ್ರೆ ಚಿಕೋರಿದ ಎಫೆಕ್ಟ್ ಆಗುತ್ತೆ.
ಚಿಕೋರಿ
ಯಾಕೆಂದ್ರೆ ಕಾಫಿ ಬಂದು ಅದು ಒರಿಜಿನಾಲಿಟಿ ಇರೋಂಥದ್ದು ಅದಿಷ್ಟೇ ಪರ್ಸೆಂಟ್ ಇರಬೇಕು ಅಂತೇಳಿ, ಅದಕ್ಕಿಂತ ಜಾಸ್ತಿ ಹಾಕಿದ್ರೆ ನಿಮ್ ಚಿಕೋರಿದು ಎಫೆಕ್ಟ್ ಸಿಕ್ಕುತ್ತೆ ಹೊರತು ಕಾಫಿ ಎಫೆಕ್ಟ್ಸ್ ಏನು ನಿಮ್ ದೇಹಕ್ಕೆ ಸಿಕ್ಕಲ್ಲ.
ಹ್ಮ್ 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 ಚಿಕೋರಿ ಆಗ್ತಿದ್ದಷ್ಟು ಆಡ್ ಮಾಡ್ತಿದ್ದಷ್ಟು ಕಾಫಿ ಸ್ಟ್ರಾಂಗ್ ಅಂತ ಸ್ಟ್ರಾಂಗ್ ಅಂತಾರೆ ಸರ್, ಆಗಲ್ವಾ?
ಸ್ಟ್ರಾಂಗ್ ಏನು ಆಗಲ್ಲ ಅದು ನಿಮ್ಗೆ. ಈಗ ಕಾಫಿ ಅಂದ್ರೆ ಒರಿಜಿನಾಲಿಟಿ ಕುಡಿಯಕ್ಕೆ ಇರೋದಂಥದ್ದು, ಡೈರೆಕ್ಟ್ ಆಗಿ ಕುಡಿಯೋಂಥದ್ದು.
ಹ್ಮ್
ಅದೇ ಆದ್ರೆ ಇನ್ನೊಂದು ಎಕ್ಸ್ಟ್ರಾ ಪೌಡರ್ ನೀವು ಮಿಕ್ಸ್ ಮಾಡ್ದಂಗೆ ಆಗುತ್ತೆ.
ಹ್ಮ್ ಹ್ಮ್
ಆಮೇಲೆ ನೀವು ಅಮೇರಿಕನ್ ಬ್ಲ್ಯಾಕ್ ಅಂತ ಕೇಳಿದ್ರಲ್ಲ, ಆಕ್ಚುಲಿ ಅಮೇರಿಕನ್ ಬ್ಲ್ಯಾಕು ಬಂದು ನಿಮ್ಗೆ ಏನು ಸೆಲೆಕ್ಷನ್ ಸೀಡ್ಸ್ ಅಲ್ಲಿ ಏನ್ ನಾವು ತೆಗ್ದಿರ್ತೀವಿ ಅದನ್ನ ರೋಸ್ಟೆಡ್ ಅಂದ್ರೆ ರೋಸ್ಟ್ ಮಾಡೋಕ್ಕೂ ಕೂಡ ಕಾಫಿನ ಇಷ್ಟೇ ಸೀಡ್ಸ್ ಇಷ್ಟೇ ಹಂತದಲ್ಲಿ ರೋಸ್ಟ್ ಮಾಡ್ಬೇಕು.
ಹ್ಮ್
ಓವರ್ ರೋಸ್ಟ್ ಮಾಡಿದ್ರು ಅದ್ರದ್ದು ಹೋಗ್ಬಿಡುತ್ತೆ ಸ್ಮೆಲ್ ಎಸೆನ್ಸ್, ಅದ್ರ ಏನಿರುತ್ತೆ ಹೋಗುತ್ತೆ.
ಎಸೆನ್ಸ್ ಹೋಗ್ಬಿಡುತ್ತೆ. ಹ್ಮ್
ಅದನ್ನ ಕಡಿಮೆ ಮಾಡಿದ್ರು ಕೂಡ ಹೋಗುತ್ತೆ.
ಹ್ಮ್
ಅದನ್ನ ತೆಗೆದ್ರೆ ಅದರಲ್ಲಿ ಇರ್ತಕ್ಕಂಥದ್ದು ಡಿಕಾಕ್ಷನ್ ತೆಗೆದ್ರೆ ಆ ಡಿಕಾಕ್ಷನ್ ನೀವು ಜಾಸ್ತಿ ಪರ್ಸೆಂಟೇಜ್ ಕುಡಿಯಕ್ಕೆ ಬರಲ್ಲ.
ಹ್ಮ್ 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 ಹ್ಮ್
ಕಾಫಿ ನಾವು ಜನರಲಿ ಯೂಸಲಿ ಒಂದು ಕಪ್ಪಿಗೆ ಹಾಕೊಂಡು ಇಷ್ಟಿಷ್ಟೆಲ್ಲ ಕುಡಿತೀವಿ, ಅದನ್ನ ಮಿನಿಮಮ್ ಇಷ್ಟು ಕ್ವಾಂಟಿಟಿಯಲ್ಲಿ ಇಷ್ಟು ಕುಡಿಬೇಕು ಅಂತ ಇರುತ್ತೆ, ಅಷ್ಟು ಕುಡಿಬೇಕು.
ಹೌದು.
ಇಲ್ಲಾಂದ್ರೆ ನಿಮ್ಗೆ ಏನಾಗುತ್ತೆ, ದೇಹಕ್ಕೆ ಎಕ್ಸಸ್ ಹೀಟ್ ಆಗುತ್ತೆ ಬಾಡಿನ.
ಹ್ಮ್ ಹ್ಮ್
ಈ ನಮ್ಮಲ್ಲೆಲ್ಲ ಮಲೆನಾಡಲ್ಲಿ ಯಾಕೆ ಅಷ್ಟೊಂದು ಕಾಫಿ ಕುಡಿತಿದ್ವು ಅಂದ್ರೆ, ಮಳೆಗಾಲದಲ್ಲಿ ಇಲ್ಲಿ ಸೂರ್ಯ ಕಾಣೋದು ಹೆಚ್ಚು ಕಡಿಮೆ three to three four months ಅಲ್ಲಿ ಕಾಣೋದೇ ಇರಲ್ಲ. ಅವಾಗೆಲ್ಲ ಅವು ಯಾವಾಗ್ಲೂ ಮಳೆ ಬರ್ತಾನೆ ಇರುತ್ತೆ, ಜಿಡಿ ಮಳೆ ಇರುತ್ತೆ.
ಹ್ಮ್
ಆ ಜಿಡಿ ಮಳೆ ಸಮಯದಲ್ಲಿ ಬಾಡಿ ಏನ್ ದೇಹದ ಉಷ್ಣಾಂಶ ಕಾಪಾಡ್ಕೊಳ್ಳಿಕ್ಕೆ ಕಾಫಿ ಆಕ್ಚುಲಿ ಒಂದು ಒಳ್ಳೆ ಸಾಧನ.
ಹ್ಮ್ ಹ್ಮ್
ಆ ಅದಕ್ಕಿಂತ ಓವರ್ ಆದ್ರೆ ಏನಾಗುತ್ತೆ, ಬಾಡಿಯಲ್ಲಿ ಹೀಟ್ ಜಾಸ್ತಿ ಆಗುತ್ತೆ ಕಾಫಿನ.
ಹ್ಮ್
ಅದಕ್ಕೋಸ್ಕರನ ಆ ಮಿನಿಮಮ್ ಕ್ವಾಲಿಟಿ ಕ್ವಾಂಟಿಟಿ ಏನಿರುತ್ತೆ ಅಷ್ಟು ಮಾತ್ರ ಅದನ್ನ ಯೂಸ್ ಮಾಡಬೇಕು ಅಮೆರಿಕನ್ ಬ್ಲ್ಯಾಕ್.
ಹ್ಮ್ ಈಗ ನಮ್ಮ ಬಯಲ್ಸೀಮೆ ಲೈಕ್ ಮೈಸೂರು ಅಥವಾ ಮಂಡ್ಯ ಭಾಗ, ಈ ಬಯಲ್ಸೀಮೆಯಲ್ಲಿ ಏನಿರುತ್ತೆ ಸರ್, ಅವ್ರಿಗೆ ಬೆಸ್ಟ್ ಪ್ರಾಕ್ಟೀಸಸ್ ಯಾವುದು ಸರ್? ಅಂದ್ರೆ ಕಾಫಿ ಕನ್ಸ್ಯೂಮ್ ಮಾಡ್ಬೇಕಂತಂದ್ರೆ, ಯಾಕೆ ನಮಗೆ ಬೆಳಗ್ಗೆ ಹೊತ್ತು ಅಥವಾ ಯಾವಾಗಲೂ ಕುಡಿದ್ರು ಒಂಥರ ಹೊಟ್ಟೆ ಉಬ್ಸ ಬಂದಂಗೆ ಆಗುತ್ತೆ, ಅಸಿಡಿಟಿ ಆದಂಗೆ ಆಗುತ್ತೆ. ಸೊ ಬೆಸ್ಟ್ ಪ್ರಾಕ್ಟೀಸ್ ಅಂತಂದ್ರೆ ಯಾವ್ದು ಸರ್?
ಸರ್ ಇದು ಬೆಸ್ಟ್ ಬೆಸ್ಟ್ ಪ್ರಾಕ್ಟೀಸ್ ಅಂದ್ರೆ ಏನ್ ಗೊತ್ತಾ ಸರ್, ಆಕ್ಚುಲಿ ನೋಡಿ ಕಾಫಿನ ಎಲ್ಲರೂ ಕೂಡ ಕಾಫಿ ಆಗ್ಲಿ ಟೀ ಆಗ್ಲಿ ಕನ್ಸ್ಯೂಮ್ಷನ್ ಮಾಡ್ತಾರೆ.
ಹ್ಮ್ ಹ್ಮ್
ಹೆಂಗೆ ಅಂದ್ರೆ, ಬೆಳಿಗ್ಗೆ ನೀವು ತಿಂಡಿ ಮಾಡಿದ ತಕ್ಷಣ ಒಂದು ಕಪ್ಪಿನ ಕಾಫಿ ಕುಡಿದ್ಬಿಟ್ಟು ಹೋಗ್ಬಿಡ್ತಾರೆ ಹೋಟೆಲಲ್ಲಿ, ಫಾಸ್ಟ್ ಆಗಿ ಹೋಗ್ತಾರೆ ಅನ್ಕೊಳ್ಳಿ.
ಹ್ಮ್ ಹ್ಮ್
ನಿಮ್ಗೆ ಹೊಟ್ಟೆಯಲ್ಲಿ ನಾವು ತಿಂದ ತಕ್ಷಣ ಫುಡ್, ರೊಟ್ಟಿ ಇರ್ಬೋದು ಅಥವಾ ಯಾವುದೇ ಇಡ್ಲಿ ಇರ್ಬೋದು, ಯಾವುದೇ ಅಂಶ ಒಳಗಡೆ ಹೋದ ತಕ್ಷಣ ಅದು ಡೈಜೆಷನ್ ಬಾಡಿಯಲ್ಲಿ ಸಿಸ್ಟಮ್ ಇರುತ್ತೆ, ಜೆಲ್ಸ್ ಉತ್ಪತ್ತಿ ಆಗುತ್ತೆ. ನಿಮ್ಗೆಲ್ಲರೂ ಕೂಡ ಕಾಮನ್ ಆಗಿ ನಿಮ್ಮ ದೇಹದಲ್ಲಿ ಹೇಗೆ ಜೀರ್ಣಕ್ರಿಯೆ ನಡೀತದೆ ಅಂತ ಗೊತ್ತಾಗುತ್ತೆ.
ಹೌದೌದು ಹೌದು. ಹ್ಮ್
ಹೊಟ್ಟೆ ಒಳಗೆ ಹೋದ ತಕ್ಷಣ ಒಂದು ಫಾರ್ಟಿ ಮಿನಿಟ್ಸ್ ಒಳಗೆ ಫುಲ್ ಎಲ್ಲ ಜೆಲ್ ಕ್ರಿಯೇಟ್ ಆಗುತ್ತೆ.
ಹ್ಮ್
ನಾವು ಕಾಫಿನ ಯಾವಾಗಲೂ ಸೂಕ್ತವಾಗಿ ಎಲ್ಲರಿಗೂ ಹೇಳಬೇಕು ಅಂದ್ರೆ ತಿಂಡಿ ಮಾಡಿದ ನಲವತ್ತು ನಿಮಿಷದ ಮೇಲೆ ಕಾಫಿ ಕುಡಿಬೇಕು, ಅದ್ರದ್ದು ಎಫೆಕ್ಟ್ ಸ್ಟಾರ್ಟ್ ಆಗ್ಬೇಕಂದ್ರೆ.
ಹ್ಮ್ ಹ್ಮ್ ಹ್ಮ್
ಇಲ್ಲ ಅಂದ್ರೆ ಏನಾಗುತ್ತೆ, ಜೀರ್ಣಕ್ರಿಯೆಗೆ ಅದರಿಂದ ಏನ್ ಸೈಡ್ ಎಫೆಕ್ಟ್ ಏನಾಗುತ್ತೆ, ಏನ್ ನಮ್ಮಲ್ಲಿ ಈಗ ಜೊಲ್ಲು ರಸ ಅಂತ ನೀವೇನ್ ಕನ್ನಡದಲ್ಲಿ ಸ್ವಚ್ಛ ಕನ್ನಡದಲ್ಲಿ ಹೇಳ್ತೀವಿ, ಆ ಜೊಲ್ಲು ರಸ ಉತ್ಪತ್ತಿ ಆಗೋದಕ್ಕಿಂತ ಮುಂಚೆನೆ ಕೆಫೆನ್ ಕಾಫಿ ಅಥವಾ ಟೀ ಹೋದ್ರೆ ಒಳಗಡೆ ನಿಮಗೆ ಜೀರ್ಣಕ್ರಿಯೆಯಲ್ಲಿ ಏರುಪೇರಾಗುತ್ತೆ.
ಓ
ನೀವು ಕಾಫಿನ ಕುಡಿಬೋದು. ಹೆಂಗೆ ಅಂದ್ರೆ ನೀವು ಈಗ ಮೈಸೂರು ಮಂಡ್ಯ ಭಾಗದಲ್ಲಿ ಅಂತ ಹೇಳ್ತೀರಾ, ಅಲ್ಲಿಯ ಪದ್ಧತಿಗೂ ಹೇಗಿರುತ್ತೆ ಅಂದ್ರೆ ಬೆಳಗ್ಗೆ ಎದ್ದ ತಕ್ಷಣ ಕಾಫಿ ಕುಡಿತಾರೆ.
ಹ್ಮ್ ಹೌದು.
ಪಾಪ ರೈತಾಪಿ ವರ್ಗದವರು ಎಲ್ಲರೂ ಕೂಡ ಕಷ್ಟಪಡ್ತಾರೆ. ಇವತ್ತಿನ ಫುಡ್ಡು ಎಲ್ಲದನ್ನು ಆಲ್ಮೋಸ್ಟ್ ಆಲು ಎಲ್ಲದನ್ನು ಮೆನೂರ್ಸ್ ಹಾಕ್ದಲ್ಲೇ ಯಾವ ಬೆಳೆನೂ ಕೂಡ ನಿಮ್ಗೆ ಬರೋದೇ ಇಲ್ಲ. ನಿಮಗೆ ಎಲ್ಲಿ ತರಕಾರಿ ಇರ್ಬೋದು, ಎಲ್ಲದೂ ಇರ್ಬೋದು.
ಹ್ಮ್ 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 ಹೌದು.
ಆ ತರ ವ್ಯವಸ್ಥೆ ಇದ್ದಾಗ ಇವತ್ತು ಗ್ಯಾಸ್ಟ್ರಿಕ್ ಅನ್ನೋದು ದೇಹದಲ್ಲಿ ಎಲ್ಲರಿಗೂ ಮಕ್ಕಳಿಂದ ಹಿಡಿದು ಪ್ರತಿಯೊಬ್ಬರಿಗೂ ಬರುತ್ತೆ. ಹಾಲನ್ನ ಮಿಕ್ಸ್ ಮಾಡಿ ನೀವು ಜಾಸ್ತಿ ಕಾಫಿ ಅಥವಾ ಟೀ ಮಾಡಿದ್ರೆ ದೇಹಕ್ಕೆ ಅಧಿಕವಾಗಿ ಗ್ಯಾಸ್ಟ್ರಿಕ್ ಶುರುವಾಗುತ್ತೆ.
ಹ್ಮ್ ಮಿಲ್ಕ್ ಆ್ಯಡ್ ಮಾಡಿದ್ರೆ ಜಾಸ್ತಿ ಆಗುತ್ತೆ.
ಹೌದೌದು, ನೀವು ಮಿಲ್ಕ್ನ ಆಡ್ ಮಾಡಿದ್ರೆ ಗ್ರೀನ್ ಟೀ ಕುಡಿತೀರಾ ನೋಡಿ, ಗ್ರೀನ್ ಟೀ ಕುಡಿದಾಗ ನಿಮಗೆ ಗ್ಯಾಸ್ಟ್ರಿಕ್ ಆಗಲ್ಲ, ಅಥವಾ ಬ್ಲಾಕ್ ಟೀ ಕುಡಿದಾಗ ನಿಮಗೆ ಬ್ಲಾಕ್ ಕಾಫಿ ಕುಡಿದಾಗ ನಿಮ್ಗೆ ಗ್ಯಾಸ್ಟ್ರಿಕ್ ಆಗಲ್ಲ.
ಓಕೆ. ಹ್ಮ್ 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 ಹ್ಮ್
ಆಗ ನಿಮ್ಗೆ ತಿಂಡಿ ಮಾಡಿದ ಸಮಯದಲ್ಲೇ ನೀವು ಕಾಫಿ ಕುಡಿದಾಗ ನಿಮ್ಗೆ ಆ ತಿಂಡಿ ಅಂಶದಲ್ಲಿ ನಿಮ್ಗೆ ಏನಾಗುತ್ತೆ, ಇಡ್ಲಿ ತಗೊಂಡ್ರೆ ಉದ್ದಿನ ಬೇಳೆ ಅಥವಾ ಕೆಲವು ಕೆಲವು ಕಡೆ ನಿಮ್ ಸೋಡಾ ಪುಡಿ ಅದೆಲ್ಲ ಹಾಕಿರ್ತಾರೆ. ಅದ್ರ ಜೊತೆಗೆ ಇದು ಸಪೋರ್ಟಿವ್ ಬಂದ ತಕ್ಷಣ ಆಟೋಮೆಟಿಕಲಿ ನಿಮ್ಗೆ ಗ್ಯಾಸ್ಟ್ರಿಕ್ ಜಾಸ್ತಿ ಆಗುತ್ತೆ, ಓವರ್ ಆಗುತ್ತೆ.
ಹ್ಮ್ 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 ಹ್ಮ್
ನ್ಯಾಚುರಲಿ ಬಂದು ಅಕ್ಕಿ ರೊಟ್ಟಿ, ಕೆಲವು ಗ್ಯಾಸ್ಟ್ರಿಕ್ ಆಗದೆ ಇದ್ದಂತ ಆಹಾರ ಪದ್ಧತಿಯಲ್ಲಿ ನೀವು ತಗೊಂಡು ನೀವು ಕಾಫಿ ಕುಡಿದಾಗ ನಿಮ್ಗೇನು ಅಲ್ಲಿ ಆಟೋ ಗ್ಯಾಸ್ಟ್ರಿಕ್ ಆಗ್ಲಿ ಏನೂ ಆಗಲ್ಲ.
ಹ್ಮ್ ಹ್ಮ್
ಆಗ ನೀವು ಕಾಫಿ ಹೆಂಗ್ ಬೇಕಾದ್ರೂ ಕನ್ಸ್ಯೂಮ್ಷನ್ ಮಾಡ್ಬೋದು. ಕೆಲವು ಟೈಮ್ ಏನಾಗುತ್ತೆ, ಇಡ್ಲಿ, ವಡೆ ಇದೆಲ್ಲ ಉದ್ದಿನ ಬೇಳೆ ಅದೆಲ್ಲ ಸ್ವಲ್ಪ ಗ್ಯಾಸ್ ಪ್ರೊಡ್ಯೂಸ್ ಆಗ್ತಕ್ಕಂಥ ಅಂಶಗಳಿರುತ್ತೆ.
ಗುಳಿಗೆ ಅಂಶಗಳು
ಆ ಸಮಯದಲ್ಲಿ ತಗೊಂಡಾಗ ಆದಷ್ಟು ಕಾಫಿನ ಅವಾಯ್ಡ್ ಮಾಡಬೇಕು.
ಹೌದು ಹೌದು.
ಬೆಳಗ್ಗೆ ಎದ್ದಾಗ ಕಾಫಿ ಕುಡಿಬೋದು, ಕುಡಿಯೋದ್ರಲ್ಲಿ ಏನು ತಪ್ಪಿಲ್ಲ.
ಹ್ಮ್
ಯಾಕಂದ್ರೆ ಅವ್ರ ದೇಹದ ಗ್ಯಾಸ್ಟ್ರಿಕ್ ವ್ಯವಸ್ಥೆ ಹೆಂಗಿದೆ, ಅವ್ರು ಯಾವ ತರ ಅವ್ರ ದೇಹದ ಸ್ಥಿತಿನ ಕಾಪಾಡ್ಕೊಂಡಿರ್ತಾರೆ ಅಂತದ್ದು.
ಹ್ಮ್
ಸೂಕ್ತ ಅಂದ್ರೆ ಯಾವಾಗ್ಲೂ ಕೂಡ ಎಂಟಿ ಸ್ಟಮಕ್ ಅಲ್ಲಿ ಕಾಫಿ ಅಥವಾ ಟೀ ಕುಡಿಯೋದು ಸೂಕ್ತ ಅಲ್ಲ, ಅದು ಆರೋಗ್ಯಕರವಲ್ಲ.
ಸೂಕ್ತ ಅಲ್ಲ. ಹ್ಮ್ ಹ್ಮ್
ಯಾಕೆಂದ್ರೆ ನಮ್ಮ ದೇಹಕ್ಕೆ ಯಾವ ತರ ಬೇಕು ಅಂದ್ರೆ, ಈಗ ನಮ್ಮ ರಾತ್ರಿ ಎಲ್ಲ ಪೂರ್ತಿ ಜೀರ್ಣಕ್ರಿಯೆ ನಡೆದಿರುತ್ತೆ, ಹೊಟ್ಟೆ ಪಚನಕ್ರಿಯೆ ಏನ್ ನಡೆದಿರುತ್ತೋ ಅದಕ್ಕೆಲ್ಲ ಶುದ್ಧವಾದಂತ ಒಂದು ಕಪ್ ನೀರ್ ಬೇಕು.
ಹ್ಮ್
ಆ ನೀರ್ ಬಂದ್ರೆ ಅದರಿಂದ ಏನಾಗುತ್ತೆ, ನಮ್ಗೆ ಕಿಡ್ನಿ ನಿಮ್ಗೇನು ಫಂಕ್ಷನಿಂಗ್ ಏನಾಗುತ್ತೆ ಅದಕ್ಕೆ ಈಸಿ ಆಗುತ್ತೆ, ಅದು ಒಂದ್ಸತಿ ಕ್ಲಿಯರ್ ಆಗುತ್ತೆ.
ಹ್ಮ್ ಹ್ಮ್
ಆಮೇಲೆ ತಿಂಡಿ ಮಾಡಿದ ನಂತರ ಅಥವಾ ಅದ ಆದ ನಂತರ ಕಾಫಿ ಟೀ ಯೂಸ್ ಮಾಡೋದು ಅದು ಸೂಕ್ತ ಸಮಯ, ಪಕ್ಕ ಸೂಕ್ತ ಸಮಯ ಅದು.
ಸೂಕ್ತ.